ಮನುಷ್ಯನ ಅತ್ಯುತ್ತಮ ಸ್ನೇಹಿತ ಶ್ವಾನ. ಒಬ್ಬ ಸ್ನೇಹಿತನಿಗೆ ನೀಡಬಹುದಾದ ಆರೈಕೆಯನ್ನು, ಗೌರವವನ್ನು, ಪ್ರೀತಿಯನ್ನು ಎಲ್ಲರೂ ನೀಡೋದಿಲ್ಲ. ಆದ್ರೆ ಇಲ್ಲೊಬ್ಬರು ನಿತ್ಯವೂ ಗಾಯಗೊಂಡ, ಯಾರೂ ಸಾಕದ ನೋವುಂಡ ಶ್ವಾನಗಳನ್ನ ರಕ್ಷಿಸೋದು, ಅವುಗಳ ಆರೈಕೆ ಮಾಡೋದು ಅವರ ದಿನನಿತ್ಯದ ಕೆಲಸವಾಗಿದೆ. ಅವರು ಯಾರು ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ.
ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡುವ ಸಂದರ್ಭ. ಇವರು ಪ್ರಾಣಿಗಳ ಬಗ್ಗೆ, ಎಲ್ಲಾ ಪ್ರಾಣಿಗಳು, ನಾಯಿ ಇರ್ಬೋದು, ಒಂದು ಬೆಕ್ಕಿರ್ಬೋದು, ಆಕಳಿರ್ಬೋದು, ಎಲ್ಲಾ ಪ್ರಾಣಿಗಳ ಬಗ್ಗೆ ಒಂದು ಪ್ರೀತಿ ಇರುವಂಥದ್ದು, ಅದಕ್ಕೆ ತಮ್ಮದೇ ಆದ ಒಂದು ಸ್ವಂತ ಖರ್ಚಿನಲ್ಲಿ ಅದನ್ನ ಆರೈಕೆ ಮಾಡುವಂಥದ್ದು, ಅದನ್ನೆಲ್ಲ ಮಾಡುವಂತ ಒಂದು ಉತ್ತಮ ಗುಣ ಗುಣ ಇರುವಂಥದ್ದು. ಇದು ಬಹುಶಃ ಈಗಿನ ಕಾಲದಲ್ಲಿ ಈ ರೀತಿ ಒಂದು ಸಮಾಜ ಸೇವೆ ಮಾಡುವವರಂತೂ ಬಹಳ ಕಡಿಮೆ. ಅಂಥದ್ದು ಒಂದು ಸುಂದರವಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂತಿರುವಂಥವ್ರು ಸುರೇಶ್ ಎಂ ದೇಶಪಾಂಡೆ ಅವರು. ವಕೀಲರು ಆದ ಇವರು ಸುರೇಶ್ ಎಂ ದೇಶಪಾಂಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಇದ್ರ ಮೇಲೆಲ್ಲ ಹೇಗೆ ಪ್ರೀತಿ ಬಂತು, ಇದನ್ನು ಎಷ್ಟು ವರ್ಷಗಳಿಂದ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ಅವರ ಕಿರುಪರಿಚಯ ಮೂಲಕ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನಾಗಿ Malenadu Media YouTube channel ನಿಮ್ಗೆ ಸ್ವಾಗತ.
ನಮಸ್ಕಾರ
ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಸರ್, ನಾನು ಸುರೇಶ್ ಎಂ ದೇಶಬಂಡಾರಿ ಅಂತ. ನಾನು ಆ್ಯಕ್ಚುಲಿ ಇಲ್ಲಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗ್ತದೆ ಮನೆ, ವಡಗೇರಿ ಅಂತೇಳಿ ಒಂದು ಹಳ್ಳಿ, ಅದು ರೋಡ್ ಸೈಡಿಗಿದೆ.
ಹ್ಮ್ ಹ್ಮ್
ನಾ ಅಲ್ಲಿಂದ ಸಿರ್ಸಿ ಕೋಟೆಗೆ ಪ್ರತಿದಿನ ತಿರುಗಾಡ್ತೇನೆ. Near about twenty one kilometre ಏನೋ ಆಗ್ತದೆ ಸರ್.
hmm
ನಾ ಡೈಲಿ ಬರ್ಬೇಕು, ದಿನನಿತ್ಯ ನೋಡ್ತೀನಿ ನಾನು ಆಜು ಬಾಜು. ಈ ಕೆಲವರೆಲ್ಲ ನಮ್ಮ ಸಮಾಜದಲ್ಲೇ, ನಮ್ಮ ಜನನೇ ಸಮಾಜನ ನಾವು ಅಂತ ನಾಯಿ ಮರಿಗಳನ್ನ ತರೋದು, ರಸ್ತೆಗೆ ಒಗೆಯೋದು, ಆ ಮನೇಲಿ ಹುಟ್ಟದಂತ ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ಮರಿಗಳ ಅವಕ್ಕೆ ಎಲ್ಲಿ ಊಟ ಸಿಗ್ತದೆ ಅನ್ನೋದು ಗೊತ್ತಿರುವುದಿಲ್ಲ.
ಈಗ ಸಾಕಿದ ನಾಯಿನ ಬಹಳ ಕಾಳಜಿ ಮಾಡ್ತಾರೆ, ಆದ್ರೆ ಬೀದಿ ನಾಯಿಗಳನ್ನ ಸ್ವಲ್ಪ ಅವಾಯ್ಡ್ ಮಾಡೋದೇ ಜಾಸ್ತಿ.
ಹಾ, ಯಾರು ಯಾರು ಅಂದ್ರೆ ಹಚ ಅನ್ನೋರೇ ಹೆಚ್ಚಿ ಸರ್.
ಹೌದು ಹೌದು ಹೌದು
ಅದಕ್ಕೊಂದು ಭಾಷೆ ಕೂತ್ಬಿಟ್ಟು ಹಚ ನಾಯಿ ಅನ್ನೋದು ಒಂಥರ ಕೀಳಾಗಿ ನೋಡ್ತಾರೆ.
ಕೇಳ ಹಾ ಹಾ
ಅದ್ ನಮ್ಮಂಗೆ ಅದಕ್ಕೂ ಒಂದು ಜೀವ ಇದೆ, ಅದಕ್ಕೂ ನೋವು ಅನುಭವಿಸ್ತದೆ, ಈ ಕಷ್ಟ ಅಂದ್ರೂ ಅದಕ್ಕೂ ಇರ್ತದೆ, ಹೊಟ್ಟೆ ಸಲುವಾಗದ ಅಲ್ ಅಳ್ದಾಡ್ತದೆ.
ಹ್ಮ್ ಹ್ಮ್
ನಾವು ದುಡ್ದು ತಿಂತೇವೆ ಸರ್. ನಮ್ಗೆ ಆಸ್ತಿ, ಅಂತಸ್ತು, ಬಂಗ್ಲೆ, ಕಾರು, ದುಡ್ಡು, ಐಷಾರಾಮಿ ಜೀವನ ಏನಿದ್ರೂ ಸಾಲಲ್ಲ ಮನುಷ್ಯನಿಗೆ, ಮತ್ತು ಬೇಕನ್ನಿಸ್ತಾನೆ ಇರ್ತಾರೆ.
ಇನ್ನೂ ಬೇಕು ಬೇಕು. ಹೌದೌದು.
ಬಟ್ ಅವಕ್ ಹಂಗಲ್ಲ ಸರ್. ಹೊಟ್ಟೆ ಹಸ್ದಾಗ ಒಂದು ಒಂದಿಷ್ಟು ಅನ್ನ ನೀವು ಹಾಕಿದ್ರೆ ಸಂತೃಪ್ತಿ ಅವಕ್ಕೆ.
ಇವತ್ತಿನ ಏನ್ ಹೊಟ್ಟೆ, ಇವತ್ತೇನ್ ಹೊಟ್ಟೆ ತುಂಬ್ತದ ಅಷ್ಟು.
ಹೋಗಿ ಎಲ್ಲೋ ಒಂದು ಮೂಲೆಯಲ್ಲಿ ಏನೋ ಹಿಂಗ್ ಮಲ್ಕೊಬಿಡ್ತವೆ.
ಹ್ಮ್ ಹ್ಮ್
ಇನ್ನು ಡೇಂಜರಸ್ ಆ ಕೇಳಿ ಕೇಳ್ಬೋದು ನೀವು.
ಹ್ಮ್
ಕೆಲವೊಂದು ಇದಾವೆ ಸರ್, ಕೆಲವೊಂದು ಡೇಂಜರಸ್ಸು ಇರ್ತಾವ ಅದರಲ್ಲಿ. ನಮ್ಮ ನಮ್ಮ ಸಮಾಜದಲ್ಲಿ ನೋಡಿ ಸರ್, ರೇಪಿಸ್ಟ್ ಇದ್ದಾರೆ, ಹೌದಾ?
ಹೌದು, ಆರಾಮ್ ತಿರ್ಗಾಡ್ತಿದಾರೆ ಅವರೆಲ್ಲ.
ಮರ್ಡರ್ ಮಾಡ್ತಾರೆ, ಹಾ, ಗಾಂಜಾ ಹೊಡಿತಾರೆ, ಹೌದಾ? ಬೇಕಾದ ಕ್ರೈಮ್ ಮಾಡ್ತಾರೆ.
ಹ್ಮ್
ನಾವು ಅವ್ರ ಹೆಗಲ ಮೇಲೆ ಕೈ ಹಾಕೊಂಡು ತಿರ್ಗಾಡ್ತೀವಿ.
ಹೌದು,
ಅದೇ ಒಂದು ನಾಯಿ ಯಾರಿಗಾರು ಕಷ್ಟು ಮಾಡ್ತು ಹೇಳಿದ್ರೆ ಕಲ್ ತಗೊಂಡು ಹೊಡಿಯೋದು, ಬೆರೆಸ್ಕೊಂಡು ಹೊಡಿಯೋದು, ಬಡಗಿಂದ ಹೊಡೆದು ಕೊಂದು ಹಾಕೋದು.
ಅದು ಸಾಯ್ಸೋ ತನಕ ಬಿಡಲ್ಲ.
ಬಿಡುದಿಲ್ಲ ಸರ್.
ಹ್ಮ್
ಇದು ನಮ್ಮ ನಮ್ಮ ಮನುಷ್ಯರ ಸ್ವಭಾವ ಸರ್, ಈಗಿಂದು ನಡೀತಾ ಇರೋದು. ಒಬ್ಬವ ಹೂವಾಪು ಓದಿರ್ತದೆ, ಏ ಅಲ್ಲೊಂದು ನಾಯಿ ಎಲ್ಲರ ಮೈ ಮೇಲೆ ಬರ್ತದೆ ಅಂದ್ರೆ ಸಾಕು, ಅವ ಅಬ್ಸರ್ವ್ ಮಾಡಿರಲ್ಲ, ಅವ ನೋಡಿರಲ್ಲ, ಅದು ಯಾಕೆ ಹಂಗ್ ಮಾಡಿತ್ತು ಅನ್ನೋದು ಅಬ್ಸರ್ವ್ ಮಾಡಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋದು ಇಲ್ಲ.
ಹೌದು.
ಏ ಹಿಂಗಿತ್ತಂತ ಅದಕ್ಕೆ ಹೊಡೀರಿ, ಇದನ್ನೇ ಹೇಳುದು ಸರ್. ಅದು ಯಾಕೆ ಇವು ಕೆಲವರು ಎಲ್ಲಾ ನಾಯಿ ಏಕದಮ್ ಮೈ ಮೇಲೆ ಹೋಗುದಿಲ್ಲ ಸರ್. ನಾವು ತಿರ್ಗಾಡ್ಬೇಕಾದ್ರೆ ಅಲ್ಲಿ ಕಲ್ಲಿಂದ ಹೊಡಿತೇವಿ, ಇಲ್ಲ ಅದ್ರದ್ದು ಊಟ ಹಾ ಪೆಟ್ಟು ಮಾಡ್ತೇವಿ, ಊಟ ಹಾಕ್ಬೇಕಿದ್ರೆ ಅಲ್ಲಿ ಊಟ ತಿಂತಾ ಇದ್ದಲ್ಲಿ ಬೆರ್ಸ್ ಹಾಕ್ತೇವಿ.
ಹ್ಮ್ ಅದಕ್ಕೆ ಏನಾದ್ರು ಪೆಟ್ಟು ಮಾಡ್ದಾಗ ಮಾತ್ರ. ಹ್ಮ್ ಹ್ಮ್
ಅದು ರಿಪೀಟೆಡ್ ಮಾಡ್ದವಾಗ ನಮ್ಮನ್ನ ಲಕ್ಷ್ಯದಲ್ಲಿ ಇಟ್ಕತ್ತದ ಅದು.
ಹ್ಮ್
ಇಂಥ ವ್ಯಕ್ತಿ ನನ್ಗೆ ಹಿಂಗ್ ಮಾಡ್ತಾನೆ. ಅದು ಗಾಡಿ ಇರ್ಲಿ, ನಾವು ಗಾಡಿಯಿಂದ ಹೊಡೆದು ಹೋಗಿರ್ತೇವೆ, ಕಾರ್ನಲ್ಲಿ ಹೊಡೆದು ಹೋಗಿರ್ತೇವೆ, ಬೈಕ್ನಲ್ಲಿ ಹೊಡೆದು ಹೋಗಿರ್ತೇವೆ.
ಹ್ಮ್
ಈ ಇನ್ ಮಲಗದಂತ ನಾಯಿಗಳಿಗೆ ಹೋಗ್ ಹೋಗ್ತಾನೆ ಒದ್ದು ಹೋಗ್ತಾರೆ ಕೆಲವು,
ಹೌದು, ಕೆಲವ್ರು ಮಾಡೋರು ಇದ್ದಾರೆ. ಹೌದು ಹೌದು.
ಬೇಕಂತೇಳಿ ಕಾರ್ ಹಾಯಿಸ್ತಾರೆ, ಅರ್ಧಂಬರ್ಧ ಜೀವ ಆಗ್ಬಿಡ್ದೆ.
ಕೆಲವರು ವಿಕೃತಗಳಿರ್ತಾರೆ, ಆಕಳಿಗೂ ಬಿಡಲ್ಲ ಅಷ್ಟು ಎಷ್ಟೋ.
ಹಾ ಬಿಡಲ್ಲ ಸರ್. ಪ್ರತಿ ಯಾವುದೇ ಪ್ರಾಣಿಗೆ ನೋಡ್ರಿ, ಅವ್ರು ಹೊಡ್ಕೊಂಡು ಹೋಗಿರ್ತಾರೆ.
ಹೌದೌದು.
ಅಂಥದ್ರಲ್ಲಿ ಈ ಪಾಪ ಆಕಳ ಸಾಧು ಪ್ರಾಣಿ ಬಿದ್ಕೊಂಡು ಒದ್ದಾಡ್ತಿರ್ತದೆ.
ಹ್ಮ್
ಇವು ಹಂಗಲ್ಲ, ನೆನಪಿನಲ್ಲಿ ಇರ್ತಾವ ಸರ್.
ಹೌದು.
ಎರಡನೇ ಟೈಮ್ ಬಂದವಾಗ ಅವ್ರಿಗೆ ಬೆರ್ಸ್ಕೊಂಡು ಹೋಗೋದು, ಆ ಕಾರಿಗೆ ಬೆರ್ಸ್ಕೊಂಡು ಹೋಗೋದು, ಕಚ್ಚಲಿಕ್ಕೆ ಹೋಗೋದು, ಇಂಥವ್ ಮಾಡ್ತಾರೆ. ಕೆಲವೊಂದ್ ಕಡೆ ಅನ್ನ ಹಾಕಿದವಾಗ ನಾವು ರೋಡ್ ಸೈಡಿಗೆ ಇಲ್ಲಂತಕ್ ಹಾಕ್ತೀರಿ ನೀವು ಅನ್ನ ಹಿಂಗಂದವ್ರು ಇದಾರೆ ನನ್ಗೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹತ್ತು ರೂಪಾಯಿ ಕೊಡೋರಲ್ಲ, ಒಂದು ಮುಷ್ಟು ಅನ್ನ ನಾಯಿಗೆ ಹಾಕೋರಲ್ಲ.
ಹೌದು. ಅವ್ರಿಗೆ ನಾಯಿಗೆ ಹಾಕಿದ್ಕಿಂತ ಆ ಜಾಗ ಗಲೀಜಾಯ್ತು ಅನ್ನೋದೇ ಅವ್ರಿಗೆ ಕನ್ಸರ್ನ್ ಇರುತ್ತೆ.
ಹಾ, ಅದು ಇನ್ನೊಂದು ಹೇಳ್ತೆ ಸರ್, ಆ ಆಕ್ಚುಲಿ ದೇವರು ಈ ಪ್ರಾಣಿಗಳನ್ನು ಇದನ್ನು ಯಾಕೆ ಸೃಷ್ಟಿ ಮಾಡಿದ್ದಾನೆ?
ಹ್ಮ್
ಸಮಾಜದಲ್ಲಿ ಏನು ಹೊಲಸಾಗ್ತದಲ್ಲ ಅದು ಬ್ಯಾಲೆನ್ಸಿಗೆ ತರೋ ಸಲುವಾಗಿ ಈ ರೀತಿ ಇದೆಲ್ಲ ಪ್ರಾಣಿಗಳಿದಾವೆ ಸರ್.
ಹೌದು. ಹ್ಮ್ ಹ್ಮ್
ಇವು ನೋಡಿ, ನೀವು ಯಾವ್ದಾದ್ರು ಸತ್ತು ಬಿದ್ದಿದ್ದ ಪ್ರಾಣಿಗಳಾಗ್ಲಿ ಅಥವಾ ಏನಾಗ್ಲಿ, ಅವು ತಿಂದ್ಕೊಂಡು ಖಾಲಿ ಮಾಡ್ಬಿಡ್ತಾವೆ. ಅಲ್ಲಿ ತೆಗೆದು ಅಲ್ಲಿ ಗಲೀಜ್ ಇರೋದಿಲ್ಲ ಸರ್, ಅಲ್ಲಿಂದ ಕೊಳೆ ಹೋಗಿರ್ತದೆ.
ಹೌದು ಹೌದು.
ನಾವು ಮನುಷ್ಯರು ಅರ್ಥ ಮಾಡ್ಕೊಳ್ಳೋದಿಲ್ಲ ಸರ್. ನಾವು ನಾವು ಇಷ್ಟು ಕೆಟ್ಟವರಿದ್ದೇರಂದ್ರೆ ನಾವಷ್ಟೇ ಬದುಕಬೇಕು, ನಾವಷ್ಟೇ ಸರ್ವೈವ್ ಆಗ್ಬೇಕು. ನಾವು ಹಚಾನ ಕೆಲವೊಂದು ಕಡೆ ಎಲ್ಲ ನಾನು ಈ ಪೆಟ್ಟು ಗಿಟ್ಟು ಆಗಿರ್ತವೆ, ಅಲ್ಲಿ ತಗೊಂಡು ಬರ್ತೀನಿ ಸರ್, ನನ್ನ ಕಾರ್ನಲ್ಲೇ ತೆಗಿತೀನಿ.
ಹ್ಮ್ ಓ ಅದಕ್ಕೆ ಬಂದು ಟ್ರೀಟ್ಮೆಂಟ್ ಕೊಡ್ತೀರಾ?
ಹೌದು ಸರ್, ಅದನ್ನ ಅದಷ್ಟೇ ಅಲ್ಲ ಸರ್, ನನ್ಗೆ ಅದ್ ನೋಡ್ಲಿಕ್ಕೆ ಆಗುದಿಲ್ಲ.
ಬರೀ ಊಟ ಹಾಕೋದಲ್ಲ, ಅದಕ್ಕೆ ಆಹಾರ ಕೊಡೋದಲ್ಲದೆ?
ಗಾಡಿ ಹೊಡೆದು ಹೋಗಿರ್ತಾರೆ, ಎಷ್ಟೋ ದಿನದಿಂದ ಬಿದ್ಕೊಂಡಿರ್ತದೆ ಗಾಡಿ ಹೋಗಿ ಗಟಾರ್ನಲ್ಲಿ.
ಓಕೆ, ಹಾ ಹಾ ಹಾ. ಹ್ಮ್ ಹ್ಮ್
ಆ ಕೂಗ್ತಾ ಇರೋ ಸೌಂಡ್ ಬಂದಾವಾಗ ನಾ ಹೋಗಿ ನೋಡ್ದವಾಗ ಇಲ್ಲೆಲ್ಲ ಹುಳ ಆಗಿದ್ದು ಉಂಟು ಸರ್.
ಹ್ಮ್
ನಾ ತಗ ಬಂದಿದ್ದು ಪ್ರಾಣಿಗಳಲ್ಲಿ ಇಷ್ಟು ಕೊಳತು ಹುಳ ಆಗಿದ್ದು ಉಂಟು.
ಓಕೆ, ಹಾ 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 ಹಾ. ಕೆಲವ್ರು ನೋಡೋದಕ್ಕೇನೆ ಅಸಹ್ಯ ಪಟ್ಟು ಓಡಿಸುವಂತದ್ದು.
ನಾನು ಒಂದು ಹಾ ಸರ್ ಮುಟ್ಟುದಿಲ್ಲ, ನನ್ ಚೀಲ ಹಾಕೊಂಡು ಆ ನಾನು ಅದ್ರಲ್ಲಿ ಹಾಕೊಂಡು ತಗೊಂಡ್ ಬಂದಿದ್ದೆ ಸರ್.
ಹಾ ಹಾ ಓಕೆ, ಹಾ.
ಮೂರು ನಾಲ್ಕು ಬಾರಿ ಒಮ್ಮೆ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಹ್ಮ್ ಬೆಕ್ಕನ್ನ ಬಸ್ ಸ್ಟ್ಯಾಂಡ್ ಒಳಗಡೆ ಒಗೆದು ಹೋಗಿದ್ದಾರೆ, ಊಟಕ್ಕಿಲ್ಲ ಏನಿಲ್ಲ.
ಹ್ಮ್ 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 ಹ್ಮ್
ನಾವು ಕೂಗ್ತಾ ಇದ್ದಾವಾಗ ನೋಡಿದೆ ಸರ್, ಅದು ಏಕದಮ್ ಇಷ್ಟು ಫ್ಯಾಮಿಲಿಯರ್ ಆಗಿ ಬಂತು ಹೇಳಿದ್ರೆ ನನ್ನ ಹತ್ರ, ಅದನ್ನ ಹೇಳುವಂಗಿಲ್ಲ ಸರ್.
ಹ್ಮ್
ನನಗನ್ನಿಸ್ತು ಇದು ಯಾರು ಸಾಕಿದ್ದು ಒಗ್ದಿದ್ದಾರೆ ಹೇಳಿ. ಏನಿಲ್ಲ ಸರ್, ಅದರ ಜೀವದಲ್ಲಿ ಏನೂ ಇಲ್ಲ. ಆಗದ ಬೇಕು ಮಗ ಬಾರ ಹೇಳ್ದೆ ನಾನು, ಇಮಿಡಿಯೇಟ್ ಬಂತು.
ಹ್ಮ್ ಹ್ಮ್
ಆಮೇಲೆ ನನಗೆ ತರ್ಲಿಕ್ಕಿಲ್ಲ,
ಹ್ಮ್
ನಾನು ತಿರ್ಗಾ ಆಫೀಸಿಗೆ ಬಂದೆ. ನನ್ನ ಅಸಿಸ್ಟೆಂಟ್ ಇದ್ದಾರೆ ಅಕ್ಷತಾ ಹೇಳಿ, ಅವಳಿಗೆ ಕರ್ಕೊಂಡು ನಾ ಪುನಃ ಅಲ್ಲಿ ಹೋದೆ.
ಹ್ಮ್.
ಅವರು ನಂಗೆ ಸಹಕಾರ ಕೊಟ್ ಕೊಟ್ ಅಲ್ಲೇ ಇತ್ತು, ಎಲ್ಲಿ ಹೋಗ್ತದೆ ಪಾಪ.
ಅಲ್ಲೇ ಇತ್ತು ಅದು ಅಷ್ಟು ಟೈಮ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನು ಹಾಕ್ಕೊಂಡು ನಾನು ತಗೊಬಂದು ಅಲ್ಲೊಂದು ರೆಸ್ಕ್ಯೂ ಸೆಂಟರ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅವನು ನಾನು ಸಣ್ಣ ಪುಟ್ಟ ಮರಿಗಳು, ನಾಯಿ ಮರಿಗಳು ಸಿಕ್ಕರೆ ಇದನ್ನು ಮಾಡಿದ್ರೆ ಅವನಿಗೆ ಒಯ್ದು ಅವನಿಗೆ ಕೊಡ್ತೀನಿ ನಾನು, ಏನಾದ್ರು ಕೊಡ್ತೀನಿ ನಾನು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಇದು ಮಾಡೋದಿಲ್ಲ. ನನ್ ಮರಿ ಸಿಗ್ಲಿ ಸಿಗ್ದಂಗಿರ್ಲಿ, ತಿಂಗಳದಲ್ಲೊಮ್ಮೆ ಅಥವಾ ನನಗಾದವಾಗ ಅವ್ರಿಗೆ ಏನಾದ್ರು ಡೊನೇಟ್ ಮಾಡ್ತಾ ಇರ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್.
ಅಕ್ಕಿನೋ ಫೀಡೋ
ಸೊ ಅದು ರೆಸ್ಕ್ಯೂ ಒಂದು ಇದೆ ಇಲ್ಲಿ ಸಿಟಿ.
ಇದೆ ಸರ್, ಬನವಾಸಿ ರೋಡ್ನಲ್ಲಿ ಇದೆ ರೆಸ್ಕ್ಯೂ.
ಓಕೆ, ಅದೇನು ಏನು ಶಾಪ್ ಅಂತ ಹೆಂಗ್ ಮಾಡ್ಕೊಂಡಿದ್ರ ಅದೇನದು?
ಇಲ್ಲ ಇಲ್ಲ ಸರ್, ಅದೊಂದು ಅಮೇಜಿಂಗ್ ರೆಸ್ಕ್ಯೂ ಪ್ಲಾನೆಟ್ ಅಂತ ಹೇಳಿ ಏನೋ ಒಂದು ಬೋರ್ಡ್ ಹಾಕೊಂಡಿದ್ದಾರೆ ಅವರು.
ಹಾ, ಓಕೆ ಓಕೆ, ಹಾ.
ಅವು ಕೆಲವೊಂದೆಲ್ಲ ಇಂಥವು ಏನಾರು ಆದ ನಾಯಿಗಳಿಗೆ, ಎಲ್ಲ ಪ್ರಾಣಿಗಳಿಗೆ ರೆಸ್ಕ್ಯೂ ಮಾಡಿ ಒಯ್ದು ಕೊಟ್ರೆ ಅವನಿಗೂ ಪಾಪ ಕೈಯಿಂದ ನಡೆಸ್ತಾನೆ, ಅವನಿಗೂ ಕೈಯಲ್ಲಿ ದುಡ್ಡು ಇರೋದಿಲ್ಲ, ಯಾರು ಏನಾರು ಕೊಟ್ರೆ ಹಾ ಮಾಡ್ತಾನೆ, ಆ ಆಪ್ರೇಟ್ ಗಿಪ್ರೇಟ್ ಎಲ್ಲ ಮಾಡ್ಕೊಂಡೇನೋ ಮಾಡ್ತಾನೆ.
ತಂದು ಇದು ಮಾಡ್ತಾರೆ. ಹ್ಮ್ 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 ಹ್ಮ್. ಇಂಥ ಸಹಾಯ ಮಾಡ್ದಷ್ಟೇ. ಹ್ಮ್ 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 ಹ್ಮ್
ಆದ್ರೆ ನನಗಂತ ಹೇಳಿದ್ರೆ ನಿಯರ್ ಅಬೌಟ್ ಒಂದು ಮೂವತ್ತೈದರಿಂದ ನಲವತ್ತು ನಾಯಿಗಳನ್ನ ನಾನು ಮರಿಗಳನ್ನ ಆಕ್ಸಿಡೆಂಟ್ ಆದವು ಲಿಫ್ಟ್ ಮಾಡಿ ಪಿ ಎಸ್ ಹೆಗ್ಡ್ರ ಅಂತಿದ್ದಾರೆ, ಅವರು ದೇವ್ರಂತ ಮನುಷ್ಯರು.
ಹ್ಮ್ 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 ಹ್ಮ್
ಒಂದ್ ಹತ್ತು ರೂಪಾಯಿ ನನ್ನ ಹತ್ರ ತಗೊಳಲ್ಲ.
ಹ್ಮ್.
ನಾ ಕೇಳಿದ ಆ ಹೌದು, ಆ ಈ ಪ್ರಾಣಿಗಳ ಡಾಕ್ಟ್ರೇ ಅವರು.
ಜಾನುವಾರು ಡಾಕ್ಟ್ರ ಹೆಂಗಾರ? ಹ್ಮ್. ಓಕೆ
ಆ ಇಲ್ಲಿ ಟಿ ಎಸ್ ಎಸ್ ರೋಡ್ನಲ್ಲಿ ಮೇಲ್ಗಡೆ ಇದ್ದಾರೆ.
ಓಕೆ.
ನಾ ಕೇ ಕೊಡಕ್ ಹೋದ್ರೆ ನನ್ಗೆ ಜೋರ್ ಮಾಡಿ ಕಳಿಸ್ತಾರೆ.
ಹ್ಮ್ ಹ್ಮ್.
ನಾನು ಹಾ
ಅಂದ್ರೆ ನಿಮ್ಮ ಮಾನವೀಯ ಗುಣನ ಅವ್ರು ನೋಡ್ಬಿಟ್ಟೆ ಮಾಡ್ತಾರೆ, ನೀವು ಸುಮ್ನೆ ಅದಕ್ಕೂ ಬಂದ್ ಮಾಡಲ್ಲ ಅಂತ ಗೊತ್ತಿರೋದಕ್ಕೆ ಮತ್ತೆ.
ಗೊತ್ತಿದೆ ಸರ್ ಅವನಿಗೆ.
ಹಾ.
ಒಮ್ಮೆ ನಾ ಯಲ್ಲಾಪುರ ಕೋರ್ಟಿಗೆ ಹೊರಟಿದ್ದೆ ಸರ್, ಒಬ್ಬ ನನ್ನ ಎದುರಾನೆ ಒಂದು ಮರಿಗೆ ಹೊಡ್ಕೊಂಡು ಹೋಗ್ಬಿಟ್ಟ.
ಹ್ಮ್ ಹ್ಮ್
ಇಲ್ಲೆಲ್ಲ ಫ್ರಾಕ್ಚರ್ ಆಗೋಯ್ತು ಪೂರ್ತಿ.
ಹ್ಮ್ ಹ್ಮ್
ಅದಕ್ಕೆ ಕೂಗ್ತಾ ಉಂಟು, ಎಲ್ಲ ಬಂದು ನೋಡ್ತಾರೆ, ಸೈಡಿಗೆ ಹಾಕಿದ್ರು. ಬಟ್ ನಂಗಲ್ಲಿ ಕೋರ್ಟ್ನಲ್ಲಿ ಕೇಸ್ ಇದೆ, ನಾ ಸೈಡಿಗೆ ಹಾಕಿದೆ. ನನಗದನ್ನ ನೋಡಿ ನನಗೆ ಕೇಸಿಗೆ ಹೋಗ್ಲಿಕ್ಕೂ ಮನಸ್ಸಾಗ್ಲಿಲ್ಲ ಸರ್ ನನಗೆ.
ಹ್ಮ್
ಇಮಿಡಿಯೇಟ್ ನಾನು ಫೋನ್ ಮಾಡಿ ಹೇಳ್ದೆ, ನನ್ಗೆ ಹುಷಾರಿಲ್ಲ ಹೇಳಿ ಒಂದು ಟೈಮ್ ತಗೊಳ್ಳಿ, ನನ್ಗೆ ಹಿಂಗಾಗದೆ ಹೇಳ್ಕೊಂಡು. ಆಮೇಲೆ ನಾನು ಮರಿಗೆ ತಗೊಂಡು ಪಿ ಎಸ್ ಹೆಗಡ್ರ ಹತ್ರ ಬಂದೆ. ತಗೊಂಡು ಬಂದ್ಮೇಲೆ ಅವ್ರು ಸ್ಟಿಚ್ ಗಿಚ್ ಹಾಕಿದ್ರು, ಮೆಡಿಸಿನ್ ಮಾಡಿದ್ರು. ಇಡ್ಲಿಕ್ಕೆ ಜಾಗಿಲ್ಲ ನನಗೆ.
ಹ್ಮ್
ಅಲ್ಲೊಂದು ಎದುರ ತರಕಾರಿ ಅಂಗಡಿ ಇತ್ತು, ಅವನಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದೆ, ಒಂದ್ ಎಂಟು ದಿನ ಇಲ್ಲಿಟ್ಟು ನಾನು ನಾನೇ ಮಾಡ್ತೆ ಎಲ್ಲ ಅಂತೇಳಿ ಹೇಳಿ.
ಹ್ಮ್ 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 ಹ್ಮ್.
ಅಡ್ಡಿಲ್ಲ ಸರ್ ಅಂತೇಳಿ ಒಂದು ಸ್ಪೇಸ್ ಕೊಟ್ಟ ಅವನು. ಅಲ್ಲೇ ಇಟ್ಟು ಟ್ರೀಟ್ ಮಾಡ್ತಾ ಉಳ್ದೆ. ಹಗೂರ್ ನಡಿಲಿಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಓ.
ಸರ್ ನಾನು ಭಟ್ರ ಮನೆಗೆ ಹೋಗಿದ್ದೆ. ನನ್ನ ಮಗನಿಗೆ ಗ್ರಹ ದೋಷ ಉಂಟು, ಆ ಬೀದಿ ನಾಯಿ ಸೇವೆ ಮಾಡಿದ್ರೆ ಗ್ರಹ ದೋಷ ಹೋಗ್ತದೆ ಅಂದ್ರು.
ಹ್ಮ್. ಹಾ
ನಮ್ಗೆ ಬೀದಿಗೆ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ತಂದಿಟ್ಟೇನ್ ಸರ್, ನಾ ನೀವು ಚಿಂತೆ ಮಾಡ್ಬೇಡ್ರಿ, ಕಾಳಜಿಯಿಂದ ನೋಡ್ಕೋತೇನೆ ಅಂತ ಹೇಳಿ ಹೇಳಿದ್ರು. ನಮ್ಗೆ ಅಟ್ಲೀಸ್ಟ್ ಆ ಭಾವನೆಯಲ್ಲೇ ಒಂದು ಮನಿ ಮರಿ ಸೇವೆ ಆಯ್ತಲ್ಲ,
ಹಾ. ಸೇವ್ ಆಯ್ತು, ಅದೊಂದು ನಿಮ್ಗೆ ಸ- ಸಾರ್ಥಕ ಅನ್ಸುತ್ತೆ, ಸಮಾಧಾನ ಅನ್ಸುತ್ತೆ.
ಸ್ವಲ್ಪ ಖುಷಿ ಆಯ್ತು ನನಗೆ.
ಹಾ, ಹಾ.
ಆ ನಂತರದಲ್ಲಿ ನಾನು ಬಹಳಷ್ಟು ಜನರಿಗೆ ನಾನು ಹೇಳೋದು ಇಷ್ಟೇ ಸರ್, ನನ್ಗೆ ಅಂದ್ರೆ ಸೊಸೈಟಿಯಲ್ಲಿ ಹೇಳೋದು ಇಷ್ಟೇ, ನಾನು ಅವು ಬೇಡ್ಲಿಕ್ಕೆ ಮಾತು ಬರಲ್ಲ ಸರ್ ಅವಕ್ಕೆ.
ಬರಲ್ಲ, ಹೌದು ಹೌದು.
ಅವ್ರದ್ದು ಸೈನ್ ಲ್ಯಾಂಗ್ವೇಜ್.
ಹ್ಮ್
ನೀವೊಂದು ಗೂಡಂಗಡಿ ಇರ್ಲಿ ಅಥವಾ ನೀವು ಕೈಯಲ್ಲಿ ಏನಾರು ಓಪನ್ ಆಗಿ ತಿಂತಾ ಇರ್ಲಿ, ಬಾಲ ಅಲ್ಲಾಡ್ಸ್ತವೆ, ಕಣ್ಣು ಮಿಟುಕಿಸ್ತಾವೆ.
ನೋಡ್ತಾ ಇರ್ತಾನೆ. ಹೌದು.
ಅದ್ರ ಸೈನ್ ಲ್ಯಾಂಗ್ವೇಜ್ ಇಷ್ಟೇ ಸರ, ನಂಗೂ ಏನಾರು ಒಂದ್ ತುತ್ತು ಕೊಡ್ರಿ ಹೇಳಿ.
ಹ್ಮ್.
ನಾವು ಹಚ್ಚ ಅನ್ನೋದೇ ಹೆಚ್ಚಿಗೆ ಎಷ್ಟು ವೇಸ್ಟ್ ಮಾಡ್ತೇವೆ ನಾವು, ಏನೇನೋ ಮಾಡ್ತೇವೆ, ಅಟ್ಲೀಸ್ಟ್ ಹಾ ವೇಸ್ಟ್ ಮಾಡ್ತೇವೆ ಅಟ್ಲೀಸ್ಟ್ ಇಂಥವೆಲ್ಲ ಇದ್ದಕ್ಕೆ.
ಅದೇ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಂತೂ ಅನ್ನಗಳು ವೇಸ್ಟ್ ಸಿಕ್ಕಾಪಟ್ಟೆ ಆಗ್ತವೆ. ಹ್ಮ್.
ಮತ್ತೆ ಈ ಬೀದಿ ನಾಯಿ ಹೆಚ್ಚಾಗದೆ ಅದು ಹಂಗಾಗದೆ ಹಿಂಗಾಗದೆ ಹೇಳ್ತಾರಲ್ಲ ಸರ್, ಆ ಪ್ರಾಣಿಗಳ ತಪ್ಪಲ್ಲ ಸರ್, ನಮ್ದೇ ತಪ್ಪದು.
ಹ್ಮ್.
ನಾವ್ ಒಂದ್ ಹೆಣ್ಣು ನಾಯಿನ ಸಾಕ್ತೇವೆ ಮನೇಲಿ, ಅದು ಮರಿ ಹಾಕಿದ ತಕ್ಷಣನೇ ದೊಡ್ಡ ನಾಯಿ ಇಟ್ಕೊಂಡು ಆ ಹೆಣ್ಣು ನಾಯಿ ಚೀಲದಲ್ಲಿ ತುಂಬ್ಕೊಂಡು ಬಂದು ರಸ್ತೆ ಬದಿಗೋ ಎಲ್ಲಿ ಬೇಕಾದಲ್ಲಿ ಬಿಡ್ತೇವೆ.
ಮರಿನೆಲ್ಲ ಹೊರಗೆ ಬಿಟ್ಬಿಡ್ತೀರಿ, ಎಲ್ಲಿ ಬೇಕಾರಲ್ಲಿ ಬಿಡ್ತೀರ. ಹಾ ಹೌದು.
ಹಾ, ನಮ್ಮ ಮಕ್ಕಳಿಗಾದ್ರೆ ಹಂಗೆ ಒಗಿತೇವ ಸರ್ ನಾವು?
ಇದು ನಡೆಯುವಂಥದ್ದು. ಹ್ಮ್.
ಹಾ, ಅದಕ್ಕೆ ಆ ಟೆಂಡರ್ ಮೈಂಡ್ನಲ್ಲಿ ಇಂಥಲ್ಲೇ ಊಟ ಸಿಗ್ತದೆ, ನನಗೆ ಹಿಂಗೆ ಸರ್ವೈವ್ ಆಗ್ಬೋದು ಅನ್ನೋ ನಾಲೆಜ್ ಕೂಡ ಇರಲ್ಲ ಅದಕ್ಕೆ ಸರ್.
ಹ್ಮ್. ಹ್ಮ್.
ಹಾಲು ಕುಡಿಯೋ ಟೈಮ್ನಲ್ಲಿ ಅದಕ್ಕೆ ಒಯ್ದು ಬಿಟ್ರೆ ಸರ್ವೈವ್ ಆಗೋದು ಹೆಂಗೆ ಸರ್? ಬೇಕಾಷ್ಟು ಆಪ್ಷನ್ ಉಂಟು ಸರ್. ನಾಯಿ ಸಾಕ್ತೀರಿ, ನೀವು ಹೋಗಿ ಡಾಕ್ಟರ್ ಹತ್ರ ಹೇಳಿ ಒಂದು ಆಪರೇಷನ್ ಮಾಡಿಸಿದ್ರೆ ಒಂದು ಮರಿ ಹಾಕುದಿಲ್ಲ ಸರ್ ಅವ್ರು.
ಹ್ಮ್. ಮರಿ ಆಗ್ತದೆ. ಹೌದು.
ಯಾರು ಬಂದ್ರೆ ನಾ ಫ್ರೀ ಆಫ್ ಚಾರ್ಜ್ ನಲ್ಲಿ ನಾನು ಆಪರೇಷನ್ ಮಾಡಿಸ್ಕೊಡ್ತೇನೆ ಸರ್ ನಾನು, ಅವ್ರು ತಗೊಂಡು ಬಂದ್ರೆ.
ಹ್ಮ್. ಹ್ಮ್.
ಆದ್ರೆ ಇಂಥ ಕ್ರೂರ ಮನಸ್ಥಿತಿಯಲ್ಲಿ ತಗೊಬಂದು ರಸ್ತೆಗೆ ಒಗೆಯೋದು, ನಾವು ಈಗ ಸಪೋಸ್ ನಾವು ಹೇಳ್ತೇವೆ, ನಮ್ ಎಲ್ಲೋ ಒಂದು ಮ್ಯಾಟರ್ ಬಂತು, ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಇದ್ರ ಬಗ್ಗೆನೇ ನಡೀತಾ ಉಂಟು ಸರ್.
ಓಕೆ.
ಬೀದಿ ನಾಯಿಗಳನ್ನ ನೀವು ರಿಸ್ಟ್ರಿಕ್ಟ್ ಮಾಡಬೇಕು ಹಿಂಗೆ ನಗರಸಭೆಗೆ ಅದಕ್ಕೆ ಇದಕ್ಕೆ ಇನ್ಸ್ಟ್ರಕ್ಟ್ ಮಾಡ್ತದೆ ಕೋರ್ಟ್.
ಹ್ಮ್. ಹ್ಮ್.
ಆದ್ರೆ ನಾನು ಹೇಳುದು ಸರ್, ಈ ಬೀದಿ ನಾ ಬೀದಿಗಳಿಗೆ ನಾಯಿ ತಂದು ಬಿಡ್ತಾರಲ್ಲ ಸರ್ ಮರಿಗಳನ್ನ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಸರ್. ಆ ಒಂದು ಅವೇರ್ನೆಸ್ ಜನರಲ್ಲಿ ಮೂಡ್ಬೇಕು. ಯಾರು ತಂದು ಬಿಡ್ತಾರಲ್ಲ ಅವರಿಗೆ ಹಿಡಿದು ಹೋಲ್ಡ್ ಮಾಡಿ ಪೊಲೀಸರಿಗೆ ಕೊಡಂತದ್ದಾಗ್ಬೇಕು, ಕೇಸ್ ಮಾಡಂತದ್ದಾಗ್ಬೇಕು ಅವ್ರ ಮೇಲೆ.
ಹ್ಮ್. ಹ್ಮ್.
ಆವಾಗ ಮಾತ್ರ ಸರ್.
ಆ ರೀತಿ ಏನೋ ಕಾನೂನು ಪ್ರಕಾರವಾಗಿ ಏನಾದ್ರು ಇದೆಯಾ ಹೇಗೆ?
ಆ ರೀತಿ ಅಂದ್ರೆ ಅನಿಮಲ್ ಕ್ರುಯಲ್ಟಿ ಆಕ್ಟ್ ನಲ್ಲಿ ಅದಕ್ಕೊಂದು ಪ್ರೊವಿಷನ್ ಇದೆ ಸರ್.
ಹ್ಮ್. ಹ್ಮ್. ಹ್ಮ್.
ನಾವು ಒಂದ್ ಕಡೆ ಮರಿನ ಅಥವಾ ಒಂದು ನಾಯಿನ ಒಂದು ಜಾಗದಿಂದ ಮತ್ತೊಂದು ಕಡೆ ಲಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಬೇರೆ ಕಡೆ ಶೆಲ್ಟರ್ಸು ಶೆಲ್ಟರು ಫುಡ್ಡು ಮೆಡಿಕೇಶನ್ ಇದು ಪ್ರೊವೈಡ್ ಮಾಡೇ ಲಿಫ್ಟ್ ಮಾಡ್ಬೇಕಾಗ್ತದೆ.
ಓಕೆ.
ಅದರ್ವೈಸ್ ಅದು ಅನಿಮಲ್ ಕ್ರುಯಲ್ಟಿ ಒಳಗೆ ಬರ್ತದೆ ಸರ್. ಅದು ಆ ರೀತಿ ಎಲ್ಲೋ ಒಯ್ದು ಏನೋ ಮಾಡುವಂಗಿಲ್ಲ ಸರ್ ನಾವು.
ಹ್ಮ್. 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 ಹ್ಮ್.
ಅದು ಆ ರೀತಿ ಆಕ್ಷನ್ ತಗೊಳ್ಳಿಕ್ಕೆ ಪೊಲೀಸ್ ಪೊಲೀಸರಿಗೆ ರೈಟ್ಸ್ ಉಂಟು ಸರ್, ನಾವು ಯಾರು ಕಂಪ್ಲೇಂಟ್ ಮಾಡಿದ್ರೆ.
ರೈಟ್ಸ್ ಓಕೆ. ಹ್ಮ್. ಹ್ಮ್. ಹ್ಮ್.
ಆದ್ರೆ ಆ ತಂದು ಬಿಡೋರು ಇಷ್ಟು ಕೆಟ್ಟ ಇರ್ತಾ ಕೆಟ್ಟ ಮನಸ್ಥಿತಿಯವ್ರು ಇರ್ತಾರಂದ್ರೆ ಅದಕ್ಕೆ ಬಿಟ್ಟು ಹೋಗ್ಬೇಕಿದ್ರೆ ತಮ್ಮ ಅವ್ರಿಗೆ ಮನಸ್ಸಿಗೆ ನೋವು ಅನ್ಸೋದಿಲ್ಲ ಹೇಳಿದ್ರೆ. ನಮ್ಮ ಮನೆಯವ್ರದ್ದು ಇದಕ್ಕೆ ಸಪೋರ್ಟ್ ಇದೆ.
ಓ, ಅದೇ ಮನೆ ಎಲ್ಲಾರು ಸಪೋರ್ಟ್ ಇದ್ರೆ ಆಗುವಂಥದ್ದು.
ಹಾ, ಮನೆಯವರು ಸಪೋರ್ಟ್ ಹೇಗಿದೆ ಅಂತ ಹೇಳಿದ್ರೆ, ನಾಲ್ಕು ನಾಲ್ಕೂವರೆಗೆ ಎದ್ದು ಒಂದು ಐವತ್ತು ಅರವತ್ತು ಆಗ್ತದೆ ಒಂದೊಂದ್ ಸತಿ.
ಹ್ಮ್. ಓ.
ಅರವತ್ತು ನಾಯಿಗೂ ಅಡಿಗೆ ಮಾಡಿ, ಅದರಲ್ಲಿ ಅಡಿಗೆ ಅಂದ್ರೆ ಬರೀ ಅನ್ನ ಒಯ್ದು ನಾ ಹಿಂಗೆ ಹಾಕೋದಿಲ್ಲ ಸರ್, ಅದಕ್ಕೆ ಫಿಶ್ ಕರಿ ರೈಸೇ ಹೆಚ್ಚಿ ತಿನ್ನೋದು ಸರ್.
ಹಾ. ಓ, ಅದಕ್ಕಂತ ಸಪ್ರೇಟ್ ಭೋಜನ ಹಾಕ್ತೀರಾ?
ಹಾ, ಅದಕ್ಕಂತ ಫಿಶ್ ಕರಿ ರೈಸ್ನಲ್ಲೇ ಕಲಸಿ ನಾವು ಅದನ್ನ ಒಂದು ಡಬ್ಬದಲ್ಲಿ ತುಂಬ್ಕೊಂಡು ನಾವು ಅಲ್ಲಿಂದ ನಾ ಅಲ್ಲಿಂದ ಬರ್ಬೇಕಾದ್ರೆ ಹಿಂಗೆ ರೋಡ್ ಸೈಡಿಗೆ ಇದ್ದಿರ್ತಾವ ಸರ್ ಅವು, ಅಲ್ಲಿಂದ ಹಾಕ್ತಾ ಬರ್ತೀನಿ ಸರ್ ನಾನು.
ಒಬ್ಬ ಹಾ. ಹ್ಮ್. ಹಾ. ಓಕೆ. ಹಾ. ಹಾ.
ಹೆಚ್ಚಾಗಿ ನಾನು ಪಬ್ಲಿಕ್ ಪ್ಲೇಸ್ನಲ್ಲಿ ಹಾಕ್ಲಿಕ್ಕೆ ಅವಾಯ್ಡ್ ಮಾಡ್ತೇನೆ.
ಹ್ಮ್.
ನನ್ನ ಕಾರ್ ಬಂದ ತಕ್ಷಣನೇ ಅದು ಗೊತ್ತಾಗ್ತದೆ, ಇಷ್ಟು ದೂರದಲ್ಲೇ ಬಾಲ ಅಲ್ಲಾಡ್ಸ್ಲಿಕ್ಕೆ ಚಾಲೂ ಮಾಡ್ತಾವ್ ಸರ್ ಅವು.
ಹ್ಮ್. ಸುಮಾರು ಈಗ ಎಲ್ಲರಿಗೂ ಎಷ್ಟು ವರ್ಷದಿಂದ ಸುಮಾರು ಮಾಡ್ತೀರಿ?
ಸರ್ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು ಸರ್ ನಾನು ಮಾಡಿ.
ಓ, ಇಪ್ಪತ್ತು ವರ್ಷ ಮಾ- ಅಂದ್ರೆ ಆ ಟೈಮ್ಗೆ ಗೊತ್ತಾಗ್ಬಿಡ್ತು ನಮ್ಮನ್ನ ಒಬ್ಬರು ಕಾಪಾಡೋರು ಬರ್ತಿದ್ದಾರೆ ಅಂತ ಅವಕ್ಕೊಂದು ಅವೇರ್ನೆಸ್ ಬಂದ್ಬಿಡುತ್ತೆ ಅನ್ಸುತ್ತಲ್ಲ.
ಹಾ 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 ಹ್ಞೂ ಸರ್. ಮತ್ ಇಷ್ಟಂದ್ರೆ ನನ್ಗೆ ಬಹಳಷ್ಟು ಜನ ಅದು ಅಗ್ರೆಸಿವ್ ಉಂಟು, ಅಲ್ಲಿ ಹೋಗ್ಬೇಡ ಅಂತ ಹೇಳಿ ಹೇಳಿದ್ದು ನಾಯಿನೂ ನನ್ಗೆ ಇನ್ನೂವರೆಗೆ ಏನೂ ಮಾಡ್ಲಿಲ್ಲ ಸರ್.
ಹ್ಮ್. ಕಚ್ಚಕ್ ಬರುತ್ತೆ ಆ, ಅಲ್ಲ. ಹ್ಮ್.
ಹಾ, ನಾನು ಹೋಗಿ ತಲೆ ಮೇಲೆ ಹಿಂಗೆಲ್ಲ.
ಈಗ ಕೆಲವೊಂದು ಗೊತ್ತಿರುತ್ತೆ, ಈಗ ಹುಚ್ಚ ನಾಯಿ ಹುಚ್ಚು ಕಚ್ಚಿರುತ್ತೆ ಅವಕ್ಕೆಲ್ಲ ಮ- ನೀವ್ ಹೇಗೆ ಪ್ರಿಪೇರ್ ಆಗ್ತೀರ ಅವಕ್ಕೆಲ್ಲ?
ಹಾ, ಒಂದು ಸರ್, ಇದರಲ್ಲಿ ರೆಬಿಸ್ ಇದ್ದಿದ್ದು ನಾಯಿಗಳಾದ್ರೆ ಅದು ಒಂದ್ ಕಡೆ ಇರುವುದಿಲ್ಲ ಸರ್.
ಹ್ಮ್.
ಅದು ಅದು ಹಿಂಗೆ ಓಡ್ತಾನೆ ಇರ್ತದೆ ಸರ್.
ಓ, ಹೋಗ್ತಾ ಇರ್ತಾವ. ಹ್ಮ್. ಓಕೆ, ಹಾ ಹಾ.
ಮತ್ತೆ ಅದರಲ್ಲೂ ಬಾಯಲ್ಲಿ ಜೊಲ್ಲು ಕೆಲವೊಂದಕ್ಕೆ ಬರ್ತದೆ, ಕೆಲವೊಂದು ಬರುವುದಿಲ್ಲ ಸರ್.
ಜೊಲ್ ಬರ್ತಿರ್ತದೆ. ಹಾ ಹಾ.
ಮತ್ತೆ ಅವು ಊಟ ಮಾಡುವುದಿಲ್ಲ ಸರ್. ಅದು ರೆಬಿಸ್ ಇರೋಂಥದ್ದು ಊಟ ಮಾಡುವುದಿಲ್ಲ.
ಹ್ಮ್ ಹ್ಮ್
ಇವೆಲ್ಲ ಕಾಯಿಲೆಗೆ ನಾವು ಪ್ರಿವೆಂಟ್ ಮಾಡ್ಬೋದು ಸರ್.
ಹ್ಮ್
ಪ್ರಿವೆಂಟ್ ಇದು ಬರ್ದಂಗೆ ಪ್ರಿವೆಂಟ್ ಮಾಡ್ಬೋದು.
ಹ್ಮ್. ಹೌದು.
ಅದ್ರದ್ದು ಯಾರ್ದು ಲೋಕಲ್ ಅಥಾರಿಟಿ ಕೆಲಸ ಸರ್ ಅದು.
ಹ್ಮ್.
ನೋಡಿ ಸರ್, ನಾವು ಬ್ಯಾಡ್ದಿದ್ದಕ್ಕೆ ನಮ್ಮ ಸರ್ಕಾರ ಬ್ಯಾಡ್ದಿದ್ದಕ್ಕೆ ಬೇಕಾದಷ್ಟು ಖರ್ಚು ಮಾಡ್ತದೆ, ವೇಸ್ಟ್ ಮಾಡ್ತದೆ.
ಸುಮ್ಮನೆ ಇನ್ವೆಸ್ಟ್ ಮಾಡ್ತಾರೆ. ಹಾ. ಹ್ಮ್
ಇದು ಒಂದು ಜೀವ ಸರ್. ದೇವರು ನಮ್ಮ ಅಂದ ಪರಾವಲಂಬಿಗಳು ಸರ್ ಅವು.
ಹ್ಮ್ ಹ್ಮ್.
ನಮ್ಮನ್ನ ನಂಬಿ ಅವಕ್ಕೆ ಒಂದು ಜನ್ಮ ತಗೊಂಡದ ಈ ಭೂಮಿ ಮೇಲೆ.
ಹೌದು ಹೌದು
ನಾವು ಒಂದು ಅಟ್ಲೀಸ್ಟ್ ಅದ್ರ ಮೇಲೆ ಕನ್ಸರ್ನ್ ತೋರಿಸಿದ್ರೆ ಅದು ಬೇಕಾದಂಗೆ ನಾವು ಅಂದ್ರೆ ಪ್ರಿವೆಂಟ್ ಮಾಡ್ಬೋದು ಸರ್. ಅದು ಮುಂದೆ ಬಹಳಷ್ಟು ಆಗದೆ ಇದ್ದಂಗೆಲ್ಲ ಪ್ರಿವೆಂಟ್ ಮಾಡ್ಬೋದು. ಹಳ್ಳಿ ಸೈಡ್ನಲ್ಲಿ ಈ ಪ್ರೋಗ್ರಾಮ್ ಎಲ್ಲ ಲಾಂಚೇ ಆಗುದಿಲ್ಲ ಸರ್.
ಹೌದು.
ಮೇನ್ ಪ್ರಾಬ್ಲಮ್ ಅಂದ್ರೆ ಅದು ಪೇಟೆ ಸೈಡ್ನಲ್ಲಿ ನಗರಸಭೆಯಲ್ಲೆಲ್ಲ ಮಾಡ್ಬಿಡ್ತಾರೆ.
ಹ್ಮ್. ಸ್ವಲ್ಪ ಅಲ್ಲೆಲ್ಲ ಓಕೆ ಮಾಡ್ತಾರೆ. ಹೌದು.
ಹಳ್ಳಿ ಸೈಡ್ನಲ್ಲಿ ಈ ನಮ್ಮ ಪಂಚಾಯತ್ ಲೆವೆಲ್ನಲ್ಲಿ ಕೂಡ ಈ ರೀತಿ ಪ್ರೋಗ್ರಾಮ್ಗಳು ಅನೌನ್ಸ್ ಆದ್ರೆ ಹಳ್ಳಿ ಸೈಡ್ ನಲ್ಲೂ ಕಂಟ್ರೋಲ್ ಆಗ್ತದೆ ಸರ್.
ಹ್ಮ್ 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 ಹ್ಮ್
ಇದರಲ್ಲಿ ನಾವು ಬ್ಯಾಡ್ದಿದ್ದಕ್ಕೆ ಸರ್ವೆ ಮಾಡ್ತಾರೆ ಸರ್ ಬೇಕಾದಿದ್ದಷ್ಟು.
ಹ್ಮ್
ಈ ಇದರಲ್ಲಿ ಈ ನಾಯಿಗಳ ಬಗ್ಗೆನೂ ಸರ್ವೆ ಆಗಿ ಯಾರ್ಯಾರ ಮನೆಯಲ್ಲಿ ಹೆಣ್ಣು ನಾಯಿಗಳು ಮತ್ತು ಉಳಿದವೆಲ್ಲ ಇದಾವೆ ಅಂತ ಹೇಳೋ ಸರ್ವೆ ಆಗಿ ಅದಕ್ಕೆ ಈ ರೀತಿ ವ್ಯಾಕ್ಸಿನೇಷನ್ ಆಗಿ ಅವ್ರ ಹತ್ರದಿಂದಾನೆ ಅವರಿಗೆ ಹೇಳೋದು, ಇಂಥ ಇಲ್ಲಿ ಇಂತಲ್ಲಿ ಒಂದು ನಾವು ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡಿದ್ದೇವೆ, ನೀವು ನಿಮ್ಮಲ್ಲಿ ಮನೆಯಲ್ಲಿರುವಂತ ಹೆಣ್ಣು ನಾಯಿಗಳನ್ನ ಅವೆಲ್ಲ ತಗೊಂಡು ಬಂದು ಆಪರೇಟ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್. ಹೌದು, ಮಾಡ್ಸಿ ಅಂತ. ಹ್ಮ್ ಹ್ಮ್.
ಅದರ್ವೈಸು ನೀವು ಯಾರು ತಗೊಂಡು ಬಂದದ್ದು ರೋಡಿಗೆ ಬಿಡೋದು ಮಾಡೋದು ಮಾಡಿದ್ರೆ ನಿಮ್ಮ ಮೇಲೆ ಆಕ್ಷನ್ ಮಾಡ್ತೇವೆ ಅನ್ನೋದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ನಾವು ಸರ್ ಗೋವಾದಲ್ಲಿ ಹೋಗಿ ನೀವು ಅಲ್ಲಿ ಎನ್ ಜಿ ಒಸ್ಗಳೆಲ್ಲ ಹೆಂಗ್ ಕೆಲಸ ಮಾಡ್ತಾ ಇದ್ದಾವೆ ನಾವು ನೋಡಿದ್ದೇವೆ.
ಆಕ್ಷನ್, ಹೌದು. ಹ್ಮ್ ಹ್ಮ್. ಓಕೆ ಓಕೆ, ಹಾ ಹಾ ಹಾ.
ಗೋವಾದಲ್ಲಿ ಎನ್ ಜಿ ಒಗಳು ಇಷ್ಟು ಆಕ್ಟಿವ್ ಇದಾವೆ ಹೇಳಿದ್ರೆ ನೀವು ಒಂದ್ ಕಡೆ ಏರಿಯಾದಲ್ಲಿ ಹಿಂಗೆ ಆಗ್ತಾ ಉಂಟು ಅಂತ ಒಂದು ಎನ್ ಜಿ ಒ ಫೋನ್ ಮಾಡಿದ್ರೆ ಬಂದ್ಬಿಡ್ತದೆ ಸರ್ ಎನ್ ಜಿ ಒಗಳು.
ಹ್ಮ್. ಓಕೆ.
ಅವ್ರು ಆ ರೀತಿ ಹಾ ನಮ್ಮಲ್ಲಿ ಇಲ್ಲ ಸರ್.
ಬಟ್ ನಮ್ಮ ಇದ್ರಲ್ಲಿ ಅದಕ್ಕೆ ಆಗ್ತಿಲ್ಲ.
ಆ ರೀತಿ ಎನ್ ಜಿ ಒಗಳು ರೆಡಿಯಾಗಿ ಎಸ್ಪೆಷಲಿ ಈ ಒಂದು ವ್ಯೂ ಇಟ್ಕೊಂಡು ಒಂದು ಎನ್ ಜಿ ಒ ಯಾವ್ದಾದ್ರು ಸೃಷ್ಟಿ ಆದ್ರೆ ಸರ್ ಹಂಡ್ರೆಡ್ ಪರ್ಸೆಂಟು ಜನ ನಮ್ಮಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಸರ್ ಕೆಲವು ಸಪೋರ್ಟ್ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಸಪೋರ್ಟ್ ಮಾಡ್ತಾರೆ.
ಆದ್ರೆ ಕೆಲವರಿಗೆ ಮುಂದೆ ಬರ್ಲಿಕ್ಕೆ ಹೆದರಿಕೆ ಸರ್.
ಹ್ಮ್.
ಯಾಕಂದ್ರೆ ಈ ಜ ನಮ್ಮಲ್ಲಿ ಬಹಳಷ್ಟು ಜನಗಳು ಬೈಯೋರೇ ಗೊತ್ತಾಯ್ತು. ನಿನ್ ನಾನು ಈಗ ಹೋಗ್ಬೇಕಾದ್ರೆ ಹಿಂಗೆ ಹೋಗ್ಬೇಕಾದ್ರೆ ಈಗ ಮೆಡಿಸಿನ್ ಗಿಡಿಸಿನ್ ಎಲ್ಲ ನನ್ನ ಕಾರ್ನ ಡಿಕ್ಕಿ ಒಳಗೆ ಇರ್ತದೆ ಸರ್.
ಹ್ಮ್, ಅದೆಲ್ಲ ಎಲ್ಲ ಪ್ರಿಪೇರ್ಡ್.
ಗೊತ್ತಿಲ್ಲ, Tablet, medicine, pain killer, foods.
ಅದಕ್ಕೆ ಫುಡ್ ಬೇಕಾಗಿದೆ. ಹಾ.
ಸೊ ಅದ್ರೊಂದು ಬೀದಿ ನಾಯಿ ಕಾಣ್ತದೆ, ಅದಕ್ಕೊಂದು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಹೋಗ್ತೀರಾ?
ಹೌದೌದು ಸರ್, ನಾನು ವ್ಯವಸ್ಥೆ ಸಣ್ಣ ಮರಿ ಇತ್ತು ಹೇಳಿದ್ರೆ ನಾ ಕಾರ್ನಲ್ಲಿ ಹಾಕೋಬಿಡ್ತೇನೆ.
ಹಾ
ಅದಕ್ಕೆ ಕಾರ್ನಲ್ಲಿ ಹಾಕೊಂಡು ಅದಕ್ಕೆಲ್ಲರೂ ವ್ಯವಸ್ಥೆ ಏನಾರು ಮಾಡೋಕೆ ಯಾರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲರೂ ಒಂದ್ ಕಡೆ ವ್ಯವಸ್ಥೆ ಮಾಡ್ತೀನಿ ಸರ್ ನಾನು.
ಹಾ ಹಾ ಹ್ಮ್
ಕಾರ್ನಲ್ಲಿ ಹಾಕೊಂಡು ಪೆಟ್ಟು ಬಿತ್ತು ಹೇಳಿದ್ರೆ ಅದನ್ನ ಇಲ್ಲಿ ತಗೋಬರ್ತೇನೆ.
ಹ್ಮ್
ಆಮೇಲೆ ಅದು ಗುಣ ಆಗುತ್ತನ ನನ್ನ ಮನೆಯಲ್ಲಿ ಒಯ್ದು ಇಟ್ಕೋತೀನಿ ಸರ್. ನನ್ನ ಮಗಳು ಅದನ್ನ ಟ್ರೀಟ್ ಮಾಡ್ತಾಳೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಸಣ್ಣ ಬ್ಯಾಂಡೇಜ್ ಮಾಡೋದು, ಅದಕ್ಕೆ ಔಷಧಿ ಹಚ್ಚೋದು ಅಥವಾ ಔಷಧಿ ಹಾಕೋದು ಎಲ್ಲ ನನ್ನ ಮಗಳು ಮಾಡ್ತಾಳೆ ಸರ್.
ಹ್ಮ್
ಆ ಮನೇಲೂ ಸಪೋರ್ಟ್ ಇದೆ ಸರ್. ಜೊತೆಲಿ ನನ್ನ ಆಫೀಸ್ನಲ್ಲೂ ನನ್ಗೇನು ಅಸಿಸ್ಟೆಂಟ್ ಇದಾರಲ್ಲ, ಅವರು ನಂಗೆ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್ ಹಾ, ಎಲ್ಲರ ಒಂದು ಕುಡುಡಿಕೆಲ್ಲ ಬರ್ತದೆ ಇದು.
ಹಾ, ನಾನು ಈಗ ಸಪೋಸ್ ನನ್ಗೆ ಬರ್ಲಿಕ್ಕೆ ಲೇಟ್ ಗೀಟ್ ಆಯ್ತು,
ಹ್ಮ್
ಏನಾರು ಇಲ್ಲಿ ಊಟ, ನಾನಲ್ಲೊಂದು ಹೋಟೆಲ್ ಇದೆ ಸರ್.
ಹ್ಮ್
ಕೆಲವೊಮ್ಮೆ ಆ ಹೋಟೆಲ್ನವರು ಇಲ್ಲಿ ಸುರೇಶ್ ಅಣ್ಣ ಅಂತಿದ್ದಾರೆ, ಫಿಶ್ ಕಾರ್ನರು, ಅವ್ರು ದುಡ್ಡು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಶ್ರೀಧರ್ ಶೆಟ್ಟಿ ಅಂತಿದ್ದಾನೆ, ನಿಮ್ಮ T S S petrol pump ಎದ್ರ ಮೆಡಿಸಿನ್ ಹಾಕಬೇಕಾದ್ರೆ ನಂಗೆ ಚಿಕನೇ ಬೇಕಾಗ್ತದೆ, ಅವು ಬಾಕಿ ಇದ್ರಲ್ಲಿ ತಿನ್ನೋದಿಲ್ಲ.
ಹ್ಮ್ ಓಕೆ. ಹಾ ಹಾ ಓ ಸರಿ.
ಆವಾಗ ನಾ ಅವ್ರ ಹತ್ರ ಹೋದವಾಗ ಅವನು ಕೂಡ ದುಡ್ಡು ತಗೊಳ್ಳೋದಿಲ್ಲ ಸರ್. ನಾನು ರಿಕ್ವೆಸ್ಟ್ ಮಾಡಿದ್ರೆ ಸರ್ ಎಲ್ಲ ಪುಣ್ಯ ನೀವೇ ತಗೋಬೇಡ್ರಿ, ನನ್ಗೊಂದ್ ಸ್ವಲ್ಪ ಇರ್ಲಿ ಅಂತ ಹೇಳ್ತಾರೆ.
ಸರಿ ಅಲ್ಲ, ಸಪೋರ್ಟಿಂಗ್ ಇರುತ್ತಾರೆ ಹಂಗ್ರೆ.
ಹಾ, ಅಂಥವ್ರು ಇದಾರೆ ಸರ್.
ಹೌದು.
ಈಗ ನನಗೆ ನಮ್ ಕೊಲೀಗ್ಸ್ ಇದ್ದಾರೆ, ಬಹಳಷ್ಟು ಜನ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಕೋರ್ಟ್ನಲ್ಲೂ ಇದೆ, ಮೂರ್ನಾಲ್ಕು ನಾಯಿಗಳಲ್ಲಿ ಕೋರ್ಟ್ ಆವರಣದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿನಿತ್ಯ ಹಾಕಿಸ್ ಹಾಕ್ತೇನೆ ಸರ್ ನಾನು.
ಹ್ಮ್ ಹ್ಮ್
ಹುಷಾರ್ ಗಿಷಾರ್ ಇಲ್ಲ ಅಂದ್ರೆ ಟ್ಯಾಬ್ಲೆಟ್ಸ್ ಗಿಬ್ಲೆಟ್ಸ್ ಎಲ್ಲ ತಂದು ಕೊಡು, ತಂದು ಹಾಕು.
ಹ್ಮ್ ಇಲ್ಲಿ ನೀವು ನಿಮ್ಮ ಕಾ- ಆರೋಗ್ಯ ಕಾಳಜಿಕ್ಕಿಂತ ಜಾಸ್ತಿ ಪ್ರಾಣಿಗಳ ಬಗ್ಗೆನೇ ಹೆಚ್ಚು ಮಾಡ್ತಾರೆ ಅನ್ಸುತ್ತಲ್ಲ?
ಅದು ಹೆಚ್ಚಿಗೆ ನನ್ಗೆ ಬಹಳಷ್ಟು ಜನ ಹಾಗೆ ಹೇಳ್ತಾರೆ ಸರ್, ಬಹಳ ಜನ ಹಾಗೆ ಹೇಳ್ತಾರೆ, ಆ ನೀವು ನಿಮ್ಗಿಂತ ಹೆಚ್ಚಿಗೆ ಅವುಗಳನ್ನೇ ಕಾಳಜಿ ಮಾಡ್ತೀರಾ ನೀವು ಹಾಗೆಲ್ಲ ಹೇಳ್ತಾರೆ ಸರ್.
ಆ, ಆ, ಆ,
ಇದರಲ್ಲಿ ನಂದೊಬ್ಬನಿಂದ ರೋಲ್ ಇಲ್ಲ ಸರ್.
ಆ,
ಈಗ ನಮ್ಮ ಮನೆಯವ್ರದ್ದಿದೆ, ನನ್ನ ಮಕ್ಕಳದ್ದಿದೆ, ನನ್ನ ಅಸಿಸ್ಟೆಂಟ್ ಇದ್ದಾಳೆ ಅಕ್ಷತಾ ಹೇಳಿ ಅವಳದ್ದಿದೆ, ನನ್ನ ಜೂನಿಯರ್ಸ್ ಇದ್ದಾಳೆ ಆ, ಜ್ಯೋತಿ ಅಂತೇಳಿ ಅವ್ರದ್ದಿದೆ.
ಆ, ಓಕೆ. ಹಾ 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 ಆ, ಮಾಡುವಂತ ಕೆಲಸಕ್ಕೆ ಅವ್ರೆಲ್ಲರೂ ಸಪೋರ್ಟ್ ಮಾಡ್ತಾರೆ, ಕೈ ಜೋಡಿಸ್ತಿದ್ದಾರೆ.
ಸಪೋರ್ಟ್ ಮಾಡ್ತಾರೆ ಸರ್. ನನ್ನ ಜೊತೆಲಿ ಯಾರು ಒಡನಾಡ್ಯಾರೆ ಒಂದು ವರ್ಷ ಆರು ತಿಂಗಳದಲ್ಲಿ ಅವರು ನನ್ನ ಹಂಗೆ ಸುಮಾರೆಲ್ಲ ಆಗ್ತಾರೆ ಸರ್.
ಹ್ಮ್ ಹ್ಮ್ ಹಾ ಇದಾಗ್ತಾರೆ. ಹಾ ಹಾ ಹಾ.
ಆಗಿ ಮೆಂಟಾಲಿಟಿ ಇರ್ತದೆ. ಇವತ್ತು ನಾನು ಇಲ್ಲ ಅನ್ನ ಹಾಕ್ಬಿಟ್ರೆ ಕಾಯಂ ಇಲ್ಲೇ ಉಳ್ಕತ್ತದದು.
ಹ್ಮ್ ಆ ರೀತಿ ಮೆಂಟಾಲಿಟಿ ಇರ್ತದೆ.
ಆ ರೀತಿ ವಿಚಾರ ಮಾಡೋರು ಇರ್ತಾರೆ, ಗೊತ್ತಾಯ್ತು.
ಹ್ಮ್ ಹ್ಮ್
ಬೇಡ ನಿಮ್ ಮನಸ್ಸಿಲ್ಲ ಆದ್ರೆ ಅದಕ್ಕೆ ಹೊಡಿಬೇಡ್ರಿ ಹೇಳೋದನ್ನ, ಅದಕ್ಕೆ ಹೊಡಿಯೋಕೆ ಯಾಕೆ ಹೋಗ್ತೀರಿ?
ಅಷ್ಟೇ, ಹೌದು. ಹ್ಮ್
ಅದು ಅದಕ್ಕೂ ನೋವು ಹಾಗೆ
ಆದ್ರೆ ನನ್ನ ಪ್ರಕಾರ ಇದು ಗೋವಾದಲ್ಲಿ ನೀವು ಹೆಂಗೆ ಒಂದು ಎನ್ ಜಿ ಒಗಳಿದೆಯಾ, ಅದೇ ರೀತಿ ಇಲ್ಲೂ ನಮ್ಮಲ್ಲೂ ಇತ್ತು ಇತ್ತಿದ್ದಿದ್ರೆ ಜನಗಳಿಗೂ ಸ್ವಲ್ಪ ಅದ್ರ ಅವೇರ್ನೆಸ್ ಬರ್ತಿತ್ತು.
ಹಾ ಇಲ್ಲ ಆದ್ರೆ ಸರ್, ಹಾ ಅವೇರ್ನೆಸ್ಸು ಬರ್ತಿತ್ತು.
ಸೊ ಅದ್ರ ಬದಲು ಅವ್ರು ಹೇಳಿ ಅವ್ರಿಗೆ ಫೋನ್ ಮಾಡಿ ಅಟ್ಲೀಸ್ಟ್ ಕರ್ಸಿ ಅದನ್ನ ಒಂದು ಇದು ಮಾಡುವಂತ ಕೆಲಸಗಳಾಗ್ತಿತ್ತು.
ಹಾ ಮಾಡಂತ ಇಲ್ಲ ಬಂದ್ರೆ ಅಂದ್ರೆ ಬಹಳ ಉಪಯೋಗ ಉಪಯೋಗನ ಆಗ್ತದೆ.
ಮುಂದಿನ ದಿನಗಳಲ್ಲಿ ನಮ್ಮಲ್ಲೂ ಅಂತದ್ ಬಂದ್ರೆ ಹ, ಹೌದು ಹೌದು.
ಎನ್ ಜಿ ಒಸ್ಗಳಿಗೆ ಸಪೋರ್ಟ್ ಸಿಗ ಯಾವುದು ಇರ್ಬೋದು ಸರ್.
ಈಗ ನಾಯಿ ಅಂತಲ್ಲ, ಬೆಕ್ಕು ಇರ್ಬೋದು, ಆಕಳು, ಎಲ್ಲ ಒಂದು ಪ್ರಾಣಿಗಳು, ಬೀದಿಲಿರುವಂತ ಪ್ರಾಣಿಗಳು, ಮತ್ತೆ ಜನಗಳಿಗೂ ಅದರಿಂದ ಒಂದು ಸಮಸ್ಯೆಗಳಾಗುತ್ತೆ ತಪ್ತದೆ.
ಹಾ ಸರ್,
ಈಗ ನಾಯಿಗಳು ಎಷ್ಟೋ ಜನ ಕ- ಕೇಳ್ಪಟ್ಟೆ ಬೆಂಗಳೂರು ಸಿಟಿಲೆಲ್ಲ ಮಕ್ಳಿಗೆ ಕಚ್ಚಿ ಇದ್ ಮಾಡಿ.
ಅಂತ ಹೌದು. ಕಚ್ಚಿ ಕೆಲವೊಂದೆಲ್ಲ ನೋಡ್ತೇವೆ ವಿಡಿಯೋ ಸರ್, ಅಲ್ಲಿ ಇಲ್ಲೆಲ್ಲ ಒಂದು ಕಚ್ಚು ಜಾಸ್ತಿ ಆಗಿ ಕಚ್ಚು, ಅದು ಯಾರು ಲೋಕಲ್ ಅಥಾರಿಟಿ ಸ್ವಲ್ಪ ಪ್ರಿವೆಂಟ್ ಮಾಡಬೇಕಾಗ್ತದೆ ಸರ್.
ಹ್ಮ್ ಬೀದಿ ನಾಯಿಗಳು ಜಾಸ್ತಿ ಆಗಿ ಕಚ್ಚಿದ್ ಮಾಡೋದು. ಹ್ಮ್. ಹೌದು ಹೌದು ಹೌದು.
ಯಾವುದೋ ನಾಯಿ ಗೊತ್ತಿರಲ್ಲ ಸರ್ ಅವು.
ಯಾಕಂದ್ರೆ ಅವುಗಳಿಗೆ ಏನು ಗೊತ್ತಿರಲ್ಲ, ಅವಾಗ ಏನು ಅಟ್ಯಾಕ್ ಮಾಡೋದು ಅಥವಾ ಆಹಾರ ಹುಡುಕೆ ನೋಡುವಂತ ಸ್ವಭಾವದಲ್ಲಿ ಇರ್ತಾವು.
ಹಾ ಹಾ ಸರ್. ಮತ್ತೊಂದು ಏನಂತ ಹೇಳೋದು, ನಾವು ನಮ್ಮಲ್ಲಿ ಹ್ಮ್ ಈಗ ನಮಗೂ ಒಂದು ಕಾಳಜಿ ವಹಿಸ್ಬೇಕನ್ನೋ ಒಂದು ಮೆಸೇಜು ಕೊಡ್ತಾವ್ ಸರ್ ಅವು.
ಹೌದು ಹೌದು.
ಈ ರೀತಿ ಆಗೋದ್ರಿಂದ ನಾವು ಸ್ವಲ್ಪ ಅಲರ್ಟ್ ಇರ್ತೇವೆ.
ಹಾ ಹೌದು
ಮಕ್ಕಳಿಗೆ ಮಕ್ಕಳಿಗೆ ಒಬ್ರಿಗೋ ಒಂಟಿಯಾಗಿ ಬಿಡುದು, ಮಕ್ಕಳ ಹಿಂಗೆ ಎದುರಾನೆ ಆಡ್ತಿರ್ತಾರೆ ರಸ್ತೆಗೆ ಬಿಡುದು, ಗೊತ್ತಾಯ್ತು.
ಹೌದು ಹೌದು. ಹ್ಮ್
ಈ ಇಂಥವೆಲ್ಲ ನಮ್ಗೆ ಮನುಷ್ಯರಿಗೂ ಒಂದು ಮೆಸೇಜ್ ಕೊಟ್ಟಂಗೆ ಅವು ಮೆಸೇಜ್ ಕೊಟ್ಟಂಗೆ.
ಹ್ಮ್. ಹೌದು, ಪ್ರಕೃತಿಯಿಂದ ಒಂದು ಮೆಸೇಜ್ ಆಕ್ಚುಲಿ. ಹೌದು. ಹ್ಮ್
ಈಗ ಆಕ್ಚುಲಿ ನಗರಸಭೆಯವರೆಲ್ಲ ಉಂಟಲ್ಲ, ಅದಕ್ಕೆ ಆ ಮೊನ್ನೆ ಒಂದು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ನಲ್ಲೂ ಅಂದ್ರೆ ಇನ್ನು I M L ನಡೀತಾ ಇದೆ ಸರ್, ಅದು ಹಿಯರಿಂಗ್ ಎಲ್ಲ ಇನ್ನು ಕಂಪ್ಲೀಟ್ ಆಗ್ಲಿಲ್ಲ.
ಹ್ಮ್. ಹ್ಮ್ ಹ್ಮ್
ಆ ಜಡ್ಜ್ಮೆಂಟ್ನಲ್ಲೂ ಡೈರೆಕ್ಷನ್ ಕೊಟ್ಟದೆ ಲೋಕಲ್ ಅಥಾರಿಟಿಗೆ, ಅದನ್ನ ವ್ಯಾಕ್ಸಿನೇಷನ್ ಮಾಡಿ ಅದ್ರ ಜಾಗಕ್ಕೆ ಅದಕ್ಕೆ ಬಿಡಿ, ಆ ಮತ್ತೆ ಈ ರೀತಿ ರೆಬಿಸ್ ಇದ್ದವು ಇದಕ್ಕೆ ಅವೆಂತ ಎಲ್ಲಂತ ಹೋಲ್ಡ್ ಮಾಡಿಡಿ, ಅದಕ್ಕೊಂದು ಸಪರೇಟ್ ಪ್ಲೇಸ್ ಅಂತ ಮಾಡಿ ಊಟ ತಿಂಡಿಗೆ, ಈ ರೀತಿ ಎಲ್ಲ ಗೈಡ್ಲೈನ್ಸು ಡೈರೆಕ್ಷನ್ ಎಲ್ಲ ಕೊಟ್ಟು ಅದು ಫಾಲೋ ಅಪ್ ಆಗ್ಬೇಕಲ್ಲ ಸರ್.
ಹ್ಮ್. ಓಕೆ. ಹ್ಮ್ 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 ಹ್ಮ್.
ಗಳನ್ನು ಪ್ರೀತಿಸೋರು ಸಾಕಷ್ಟು ಜನ ಇದ್ದಾರೆ ಸರ್.
ಪ್ರೀತಿ ಮಾಡೋದು, ಹೌದು.
ಅವ್ರದ್ದೊಂದು ಅವರನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರದ್ದೊಂದು ಟೀಮ್ ಮಾಡಿ ಈ ಏರಿಯಾದಲ್ಲಿ ಹಿಂಗಾದ್ರೆ ನಮ್ಗೆ ಮೆಸೇಜ್ ಮಾಡಿ ನಮ್ಗೆ ಇದನ್ನ ಮಾಡಿ ಅಂತೇಳಿ ಮಾಡ್ಕೊಂಡು ಮಾಡಿದ್ರೆ ಆಗ್ತದೆ ಸರ್.
ಹ್ಮ್. ಈಗ ಸರ್ ಪ್ರಾಣಿ ದಯಾ ಸಂಘ ಅಂತಕ್ಕಂಥ ಒಂದು ಸಪ್ರೇಟ್ ಎಲ್ಲ ಅದು ಮಾಡ್ಕೊಂತಾರಲ್ಲ, ಅವರು ಅದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ತಗೊಳೋದು ಹೇಗೆ?
ಹಾ, ಈಗ ಏನಾಗ್ತದೆ, ಪ್ರಾಣಿ ದಯಾ ಸಂಘ ಅಂತ ಮಾಡ್ಕೊಂತಾರೆ ಕೆಲವೊಂದ್ ಕಡೆ ಎಲ್ಲ, ಅದು ಏನೇನು ಅವರಿಗೆ ಬರ್ತದೆ ಹೋಗ್ತದೆ ನಮ್ಗೆ ಗೊತ್ತಿರೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರ ಎಷ್ಟ್ರ ಮಟ್ಟಿಗೆ ಅದರಲ್ಲಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಅವ್ರು ತಗೋತಾರ ಅನ್ನೋದು ನಮ್ಗೆ ಗೊತ್ತಾಗ. ಮತ್ತೊಂದು ಅಂತ ಹೇಳಿದ್ರೆ, ಈಗ ಒಬ್ಬನೇ ಆ ರೀತಿ ಬರೀ ಬೋರ್ಡ್ ಹಾಕೊಂಡು ಕೂತ್ರೆ ಮಾಡಿದ್ರೆ ಆಗುದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಅದ್ರ ಮೇಲೆ ಡೆಡಿಕೇಶನ್ ಇರಬೇಕು, ಮತ್ತೆ ನಮ್ಗೆ ಆ ಕಾಳಜಿ ಇರ್ಬೇಕು ಸರ್.
ಹ್ಮ್ ಹ್ಮ್
ನಾನು ಹಿಂಗೆ ಡೈಲಿ ತಿರುಗ್ತೇನೆ, ಒಂದು ಚೀಲನ ಮೂಟೆ ಕಟ್ಟಿ ಒಂದು ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ ಹಿಂಗ ಅನ್ಸಿಟ್ಟಿದ್ದಾರೆ, ಅರ್ಥ ಆಯ್ತಾ?
ಹ್ಮ್. ಓ.
ನಾ ಮೂರ್ನಾಲ್ಕು ದಿನದಿಂದ ನೋಡ್ತಾ ಇದ್ದೀನಿ.
ಹ್ಮ್
ಒಂದು ದಿನ ಅದು ಮೂಟೆ ಅಲ್ಲಾಡ್ತು.
ಹ್ಮ್.
ನನ್ನ ಮಗಳು ಹೇಳಿದ್ಲು, ಪಪ್ಪ ಅದ್ರಲ್ಲಿ ಮೋಸ್ಟ್ಲಿ ನಾಯಿ ಮರಿ ಇರ್ಬೇಕು ಅಂದ್ಲು. ನಾವು ಕಾರ್ ಸೈಡ್ ಹಚ್ಚಿ ಬಿಚ್ಚಿದ್ರೆ ಸರ್ ಅದರಲ್ಲಿ ಎರಡು ಮರಿ ಸತ್ತೋಗದೆ ಅದೇ ಮರಿನ ಉಳಿದು ಮರಿ ತಿಂತಾ ಇದ್ದ.
ಓ. ಹ್ಮ್. ಸೊ ಓ, ಪಾಪ ಒಬ್ಬ ಬದುಕೋ ಸ್ವಲ್ಪ ಅವ್ ಬದುಕೋ ಸಂಬಂಧ ಅವ್ ಹೆಂಗ್ ಬೇಕಾದ್ರ ಇದ್ ಮಾಡ್ತಾವ ಅಂತ.
ಎಷ್ಟು ಫೀಲ್ ಆಯ್ತು ಸರ್ ನನಗೆ. ಹಾ, ಅರೆ ಬಿಚ್ಚರು ಬಿಚ್ಚಬೇಕಾ ಸರ್?
ಅದೇ ಹೇಳಿದ್ದೆ, ಅದೇ. ಕರೆಕ್ಟ್.
ಕಡೆ ಪೂರ್ತಿ ಮರಿ ಹೊರಗೆ ತೆಗೆದ್ರೆ ಮೂರು ಮರಿ ಜೀವ ಇತ್ತು.
ಹ್ಮ್
ಪುನಃ ನಾನು ಕಾರ್ನಲ್ಲಿ ತಗೊಂಡೆ, ಮನೆಗೆ ಹೋಗಿ ಅವಕ್ಕೆಲ್ಲ ಸ್ನಾನ ಮಾಡಿಸಿ ಹಳಿಯಾಳ ಕೋರ್ಟಿಗೆ ಹೋಗ್ತೇನೆ ಸರ್.
ಹ್ಮ್
ಅಲ್ಲೊಬ್ಬ ನನ್ನ ಕ್ಲೈಂಟ್ ಇದ್ದ ಸರ್, ಅವನಿಗೆ ಮರಿ ಬೇಕಂದಿದ್ದ, ಎಲ್ಲ ಮರಿನೂ ಮೂರೂ ಮಂದಿನೂ ಅವ್ರಿಗೆ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್. ಕೊಟ್ರ ಅವರಿಗೆ. ಹಾ. ಹೇಗೆ ಬರ್ತದೆ ಅಂದ್ರೆ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಿದ್ರಂತ ಅದು ತಲೆಯಲ್ಲಿ ಥಾಟ್ ಹೇಗೆ ಬರ್ತದೆ ನಿಮ್ಗೆ ಅದು?
ಹೌದು ಸರ್. ಇಪ್ಪತ್ತು ನಾನು ಹೈಸ್ಕೂಲಿಗೆ ಹೋಗ್ತಾ ಇದ್ದವಾಗ ಒಂದು ನಾಯಿನ ಸರ್,
ಹ್ಮ್ ಹ್ಮ್
ಅದು ನಾನು ಫಾರೆಸ್ಟ್ ಏರಿಯಾ ಆಗಿತ್ತು ನಾ ಬರೋದು, ಸ್ಕೂಲಿಗೆ ಬರೋದು ಐದು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕಿತ್ತು.
ಹ್ಮ್ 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 ಹ್ಮ್
ಆ ನಾಯಿ ಪ್ರೆಗ್ನೆಂಟ್ ಇತ್ತು ಸರ್.
ಹ್ಮ್ ಹ್ಮ್
ಅದನ್ನ ಒಂದು ಮರಕ್ಕೆ ಹಿಂಗ್ ಗಂಟು ಕಟ್ಟಿ ಅದಕ್ಕೆ ಗಂಟು ಅಲ್ಲಿ ಕಟ್ಟಿಟ್ಟು ಹೋಗಿದ್ರು ಸರ್.
ಹ್ಮ್
ಗೊತ್ತಾಯ್ತು, ಅದು ಏನು ತೊಂದರೆ ಕೊಟ್ಟಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ.
ಹ್ಮ್
ಆದ್ರೆ ಪ್ರೆಗ್ನೆಂಟ್ ಇದ್ದಾವಾಗ ಹಂಗೆ ಮಾಡಿ ನನಗೆ ಡೈಲಿ ಹಿಂಸೆ ಆಗೋದು ಸರ್. ನಾ ತಂದಿ ಟಿಫಿನ್ ಎಲ್ಲ ಅದಕ್ಕೆ ಹಾಕಿ ನಾ ಉಪವಾಸ ಇರ್ತಿದ್ದೆ ಸರ್ ಮಧ್ಯಾಹ್ನ.
ಹ್ಮ್ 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 ಹ್ಮ್.
ಆ ಅದು ಬಿಚ್ಚುವ ಅಂದ್ರೆ ನಮ್ಮ ಹೆದರಿಕೆ ಸರ್.
ಹೌದು, ಭಯ ಕಚ್ಬಿಟ್ರೆ.
ಒಂದು ದಿನ ಇದ್ದಕ್ಕಿದ್ದಂಗೆ ಆ ಮರಿ ನಾಯಿ ಇಲ್ಲ ಸರ್.
ಹ್ಮ್.
ಅದು ಹೈಸ್ಕೂಲ್ ಬಿಟ್ಟು ಬರ್ತಾ ಇದ್ದೀನಿ, ಹೊರಗಡೆ ಕಂಪೌಂಡ್ನಲ್ಲಿ ಆ ಮರಿಗಳಿಗೆ ಮೂರು ಮರಿ ತಗೊಂಡಲ್ಲಿ ಮಲಗದೆ ಅದು.
ಓ, ಮರಿ ಹಾಕಿದೆ.
ನಾ ಬಂದ ತಕ್ಷಣ ಕಾಲಲ್ಲೆಲ್ಲ ಒಂಥರ ಆ ಮಾಡ್ತು ಸರ್.
ನಿಮ್ ಗುರ್ತು ಮಾಡತ್ತದ, ಗುರ್ತು ಮಾಡ್ತದ.
ಆ ಮರಿಗಳೆಲ್ಲ ಮೂಸ್ಲಿಕ್ಕತ್ತು.
ಹ್ಮ್ ಹ್ಮ್.
ನಂಗನಿಸ್ತು ಇದೇ ಒಂದು ಗುಣ ಮನುಷ್ಯನಿಗೆ ಇರ್ತಿದ್ರೆ ಇವತ್ತು ಸೊಸೈಟಿ ಹಿಂಗ್ ಇರ್ತಿದ್ದಿಲ್ಲ. ಆ ನೆನಗುಣ ಅನ್ನೋದೈತಲ್ಲ ಸರ್, ಅವರಿಂದ ನಾವು ಕಲಿಬೇಕು ಸರ್.
ಹೌದು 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 ಹೌದು.
ನಂಗೆ ನಂಗೆ ಆವತ್ತಿಂದ ಫೀಲ್ ಆಗಿದ್ದು ಸರ್.
ಹ್ಮ್
ಮತ್ತೆ ನಾಯಿಗಳು ಸಾಕೋರು ತಿಳ್ಕೋಬೇಕು ಸರ್, ನಮ್ಮ ಹತ್ರ ಆಗದಿದ್ರೆ ಮಾತ್ರ ಸಾಕ್ಬೇಕು, ಇಲ್ಲ ಅಂತೇಳಿ ಸಾಕ್ಲಿಕ್ಕೆ ಹೋಗ್ಬಾರ್ದು ಸರ್ ನಾವು.
ಹ್ಮ್ ಹ್ಮ್. ನೀವು ಹೆಚ್ಚಿನದಾಗಿ ನಾಯಿಗಳದ್ದೊಂದೇ ನೋಡ್ತೀರಾ ಅಥವಾ ಬೆಕ್ಕು ಪ್ರ- ಬೇರೆ ಪ್ರಾಣಿಗಳ?
ಊಟ ಇಲ್ಲ ಸರ್, ನಾಯಿ ಬೆಕ್ಕು ಎರಡ್ ಮೂರು ಕಾಗೆಗಳು ಏನೋ ಶಾಕ್ ಆಗಿ ಬಿದ್ದಿದ್ವು, ಅದನ್ನು ತಗೊಂಡು ಹೋಗಿದ್ದೆ ನಾನು.
ಹ್ಮ್. ಹೌದಾ? ಹಾ, ಅವಕ್ಕೂ ಟ್ರೀಟ್ ಮಾಡ್ಕೋತೀರಾ? ಆಕಳು ಇಂಥವೆಲ್ಲ.
ಹಾ, ನಂಗೆ ನೋಡ್ಲಿಕ್ಕೆ ಆಗುದಿಲ್ಲ ಸರ್. ಈ ದನ, ಹಾ ದನ ಗಿಣ ಆದ್ರೆ ನಮ್ಮ ಹತ್ರ ಅವೆಲ್ಲ ಲಿಫ್ಟ್ ಮಾಡಿ ಮಾಡಿ ಮಾಡೋಕ್ ಆಗುದಿಲ್ಲ.
ಹಾ, ಒಟ್ಟು ಪ್ರಾಣಿಗಳ ರೆಸ್ಕ್ಯೂ ಮಾಡೋಕ್ ತಗೊಂಡು ಕಷ್ಟ. ಹ್ಮ್
ಹ್ಮ್, ಇಲ್ಲೊಬ್ರು ಗೌಳಿ ಅಂತಿದ್ದಾರೆ, ಅವ್ರು ಅದನ್ನ ನೋಡ್ತಾರೆ, ಯಾರ ಕಡೆಯಿಂದಾರು ಅವ್ರಿಗೆ ಇನ್ಫಾರ್ಮ್ ಮಾಡಿಸೋದು ಅದನ್ನ ಮಾಡ್ತೀವಿ ಸರ್.
ಹ್ಮ್ ಹ್ಮ್. ಏ ಮತ್ ಹೌದು.
ಅವ್ರು ಬಂದು ಲಿಫ್ಟ್ ಮಾಡ್ಕೊಂಡು.
ಒಟ್ನಲ್ಲಿ ಎಲ್ಲಾ ಅದ್ನ ಪ್ರಾ- ಪ್ರಾಣಿಗಳಿಗೂ ಒಂದು ಸಹಾಯ ಮಾಡುವಂತ ನೇಚರ್.
ಹೌದು ಸರ್, ಹೌದು. ಯಾಕಂದ್ರೆ ಬಾಯಿ ಇಲ್ಲಲ್ಲ ಸರ್ ಅವ್ರಿಗೆ.
ಹೌದು ಹಾ.
ನಾವೇನ್ ತಗೊಂಡು ಹೋಗೋದುಂಟು ಸರ್ ಹೋಗ್ಬೇಕಿದ್ರೆ, ಅಟ್ಲೀಸ್ಟ್ ಆ ಸಮಾಧಾನರು ಇರ್ತದೆ ನಮ್ಗೆ.
ಹ್ಮ್. ಹಾ.
ಒಂದು ರೆಸ್ಕ್ಯೂ ಮಾಡಿದೆ, ಇಲ್ಲ ಒಂದ್ ತುತ್ತು ಊಟ ಹಾಕದೆ ಅನ್ನೋದೊಂದು ಸಮಾಧಾನರು ನಮ್ಗೆ ಇರ್ತದಲ್ಲ ಸರ್.
ಸರಿ. ಹ್ಮ್. ಹೌದು.
ಇದು ನಮ್ಮನ್ನ ನೋಡಾರು ಒಂದು ನೂರು ಜನ ನೋಡಿದವರು ಒಂದು ಹತ್ತು ಜನ ಮೋಟಿವೇಟ್ ಆದ್ರೂ ಸಾಕು ಸರ್.
ನಾಲ್ಕು ಜನ. ಹೌದು ಹೌದು, ಸಾಕು, ಹೌದು.
ಒಂದ್ ಕಡೆ ಎಲ್ಲೋ ಒಂದು ಏರಿಯಾದಲ್ಲಿ ಉಪವಾಸ ಬಿದ್ಕೊಂಡಿರೋ ಒಂದು ಹತ್ತು ನಾಯಿಗೋ ಅಥವಾ ಯಾವ್ದೋ ಪ್ರಾಣಿಗೋ ಒಂದ್ ಸ್ವಲ್ಪ ಸಹಾಯ.
ಹ್ಮ್.
ಏನು ಸರ್, ತಂದು ಬಿಡುದು, ರೋಡಿಗೆ ತಂದು ಬಿಡುದು ತಪ್ಪಿದ್ರೆ ಐತಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ.
ತಪ್ಪಿದ್ರೆ ಇದೊಂದಕ್ಕೆ ಕಂಟ್ರೋಲ್ ಬರ್ತದೆ. ಸರಿ ಸರಿ.
ನಾವು ಆ ಜನನ ಗುರುತಿಸ್ಬೇಕು, ಆ ಜನರಿಗೆ ಪಾಠ ಕಲಿಸ್ಬೇಕು ಕಲಿಸ್ಬೇಕು ಸರ್.
ಹ್ಮ್. ಹ್ಮ್. ಹೌದು.
ಅಂದವಾಗ ಮಾತ್ರ ಇವೆಲ್ಲ ಒಂದು ದಾರಿಗೆ ಬರ್ತದೆ ಸರ್.
ಹ್ಮ್.
ನಾವು ಹೇಳ್ತೇವೆ ಬೀದಿ ನಾಯಿ ಸಿಕ್ಕಾಪಟ್ಟೆ ಯಾಕೆ ಆಗ್ತಾವ ಸರ್?
ಹಾ.
ನಗರಸಭೆ ಎಲ್ಲ ಕರೆಕ್ಟ್ ಮಾಡಿ ಪ್ರಿವೆಂಟ್ ಮಾಡಿ ವ್ಯಾಕ್ಸಿನೇಷನ್ ಮಾಡಿ ಆಪರೇಟ್ ಮಾಡಿ ಬಿಡ್ತಿದ್ರೆ ಮತ್ತೆ ಮರಿ ಹಾಕುದಿಲ್ಲ.
ಹ್ಮ್. ಹ್ಮ್.
ಒಂದು. ಎರಡನೇದು, ಅದು ಒಂದೇ ಅಲ್ಲ, ಎರಡನೇದು ಪಬ್ಲಿಕ್ಕು ಅಷ್ಟೇ, ಮರಿಗಳನ್ನು ತಂದು ರಸ್ತೆಗೆ ಬಿಟ್ಟು ಬಿಟ್ಟು ಹೋದ್ರೆ ಅವ್ರ ಪಾಪ ಆಪರೇಟ್ ಮಾಡಿದ್ರು ಕೂಡ ಈಗ ಹೊಸವು ತಯಾರಾಗ್ತಾವ ಇವ್ರು ತಂದು ಬಿಡೋದ್ರಿಂದ.
ಹ್ಮ್.
ಇವರೇ ತಮ್ಮ ಮನೇಲಿ ಇದ್ದಿದ್ದನ್ನ ಆಪರೇಷನ್ ಮಾಡಿ ಸರಿಯಾಗಿ ಇಟ್ಕೊಂಡ್ರೆ ಆ ಮನೆ ಎಲ್ಲೋ ಒಯ್ದು ಬಿಡಂತ ಆ ಸಂದರ್ಭನೂ ಅವ್ರಿಗೆ ಬರುವುದಿಲ್ಲ.
ಬರಲ್ಲ, ಹೌದು.
ಒಂದು ಅವ್ರಿಗೆ ಏನಂತ ಹೇಳಿದ್ರೆ ಆಪರೇಷನ್ ಮಾಡ್ಲಿಕ್ಕೆ ತರಬೇಕಲ್ಲ, ಅದು ಒಂದು ಅವ್ರಿಗೆ ತಲೆ ವಿಷಯ.
ಹ್ಮ್. <laughs> ಹೌದು.
ಆಪರೇಷನ್ ಮಾಡಿ ಒಯ್ದು ಇಟ್ರೆ ಸರ್, ಮುಂದಾಗ ಅನಾಹುತಗಳು ತಪ್ತವೆ ಬೇಕಾದಷ್ಟು.
ಹ್ಮ್ ಹೌದು.
ಇಲ್ಲಿ ಆ ಪಿ ಎಸ್ ಹೆಗಡ್ರು ಇದ್ದಾರಲ್ಲ ಸರ್, ನಾವು ಹೇಳಬಾರ್ದು, ನಾನು ಎಷ್ಟು ತಂದು ಕೊಡ್ತೇನೆ, ನನ್ನ ಹತ್ರ ಹತ್ತು ರೂಪಾಯಿ ದುಡ್ಡು ತಗ ತಗೊಳ್ರಿ ಅಂದ್ರೆ ತಗೊಳ್ಳೋದು
ಹ್ಮ್ ವಕೀಲ ವೃತ್ತಿ ಮಾಡ್ತಾ ಇದ್ರ ಜೊತೆಗೆ ಒಂದು ಪ್ರಾಣಿಗಳ ಬಗ್ಗೆ ಇಷ್ಟು ಆ, ಒಲವು ತೋರಿಸಿ ಆ ಜನಗಳಿಗೊಂದು ಅವೇರ್ನೆಸ್ ಹೇಗ್ ಬರ್ಬೇಕು ಅನ್ನೋದು ತ- ತಿಳಿಸ್ಕೊಟ್ಟದಕ್ಕೆ ನಿಮ್ಗೆ ನಾನು ನಿಜವಾಗ್ಲೂ ಒಂದು ಧನ್ಯವಾದ ತಿಳಿಸ್ತೇನೆ.
ಸರ್.
ನಮಸ್ಕಾರ.
ಇದಕ್ಕಿಂತ ಹೆಚ್ಚಾಗಿ ನೀವೇನು ಈ ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನ ಅದನ್ನ ಇದನ್ನ ನೋಡ್ತೀವಿ ನಾವು.
ಹ್ಮ್
ನೀವು ಈ ರೀತಿನ ಹುಡುಕಿ ನೀವು ಅದನ್ನು ಕ್ಯಾಪ್ಚರ್ ಮಾಡಿ ಸರ್, ನಾಲ್ಕು ಜನರಿಗೆ ತಿಳಿಯುವಂಗೆ ಮೆಸೇಜ್ ಸೆಂಡ್ ಮಾಡ್ತಿರಲ್ಲ, ನಾವು ಮಾಡೋ ಕೆಲಸದಕ್ಕಿಂತ ದೊಡ್ಡ ಕೆಲಸ ಆಗ್ತದೆ ಸರ್ ನಿಮ್ದು.
ಹ್ಮ್
ಯಾಕಂದ್ರೆ ಇದರಿಂದ ಒಂದು ಹತ್ತು ಜನ ಆ, ಸ್ವಲ್ಪ ಮೋಟಿವೇಟ್ ಆದ್ರೆ ಏನ್ ನಾನ್ ಮಾಡೋ ಕೆಲಸ ಅಷ್ಟು ಜನರು ಮಾಡ್ದಂಗ ಆಗ್ತದೆ ಸರ್.
ನಾಲ್ಕು ಜನ ಇನ್ಸ್ಪೈರ್ ಆಗ್ತಾರೆ ಹೊಳ್ಳಿ. ಹ್ಮ್ ಮಾ ಹೌದು ಹೌದು.
ಮತ್ತು ಒಂದಿಷ್ಟು ಮೂಕ ಪ್ರಾಣಿಗಳಿಗೆ ಹಾ ಆಗ್ತದೆ, ಮತ್ತು ಒಂದಿಷ್ಟು ಮ- ಈ ಪ್ರಾಣಿಗಳಿಗೆ ಅನುಕೂಲ ಆದಂಗೆ ಸರ್ ನಿಮ್ ಜನರಿಂದ.
ನಿಮ್ಮಿಂದ ಒಂದು ಇನ್ನಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ ಆಗಿರುತ್ತೆ. ಹ್ಮ್ ಹ್ಮ್
ಅದರಿಂದ ನಿಮ್ಮ Malenadu ಚಾನೆಲ್ಗೆ ಉಂಟಲ್ಲ ಸರ್ ನಂದು ನಮಸ್ಕಾರ.
ಹ್ಮ್ ನಮಸ್ಕಾರ.